ಆಕಾಶವಾಣಿ ಭದ್ರಾವತಿ. ಸ್ವಚ್ಛತೆಯೆಡೆಗೆ ನಮ್ಮ ನಡೆ, ಸ್ವಚ್ಛ ಭಾರತ ಮಿಷನ್ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಪಂಚಾಯತ್ ಶಿವಮೊಗ್ಗ. ಇಂದಿನ ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ಕೋಡೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛ ಭಾರತ ಆಂದೋಲನ ಹೇಗೆ ಅನುಷ್ಠಾನವಾಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಅಡಿಯಲ್ಲಿ ಸ್ವಚ್ಛ ಭಾರತ್ ಮಿಷನ್ ವಿಶೇಷ ಆಂದೋಲನ ನಡೀತಾನೆ ಇದೆ. ಏನು ಈ ಸ್ವಚ್ಛ ಭಾರತ ಮಿಷನ್ ಅಂದರೆ, ಸರ್ಕಾರದಿಂದ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿ ಹಳ್ಳಿಗಳು ಸ್ವಚ್ಛವಾಗಿರಬೇಕು ಮತ್ತು ಪ್ರತಿ ಮನೆಯಲ್ಲಿ ಸ್ವಚ್ಛತೆಯನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನುವ ಕಾರ್ಯಕ್ರಮ. ಈ ಸ್ವಚ್ಛ ಭಾರತ ಮಿಷನ್ನಲ್ಲಿ ವಿವಿಧ ಘಟಕಗಳಿರುತ್ತವೆ. ಆದರೆ ಸ್ವಚ್ಛ ಭಾರತ ಮಿಷನ್ ಮುಖ್ಯ ಕಾರ್ಯಕ್ರಮವೇನೆಂದರೆ ಜನರಿಗೆ ಸ್ವಚ್ಛತೆಯ ಅರಿವನ್ನು ಮೂಡಿಸುವುದಾಗಿದೆ. ಈ ನಿಟ್ಟಿನಲ್ಲಿ ಇಂದು ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ಕೋಡೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಲವು ಮಾಹಿತಿಗಳನ್ನು ಕೇಳೋಣ. ಇಲ್ಲಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಮುಖ್ಯ ಬರಹಗಾರರು, ಸ್ವಚ್ಛತಾಗಾರರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛ ಭಾರತ ಅಭಿಯಾನ ಹೇಗೆ ಅನುಷ್ಠಾನವಾಗಿದೆ ಎಂಬುದನ್ನು ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಆತ್ಮೀಯ ಕೇಳುಗರೆ, ಸ್ವಚ್ಛ ಭಾರತ ಅಭಿಯಾನ ಯೋಜನೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದಂಥ ಈ ಯೋಜನೆ ಇವತ್ತು ನಾವು ಹೊಸನಗರ ತಾಲೂಕು ಕೋಡೂರು ಗ್ರಾಮ ಪಂಚಾಯಿತಿಯಲ್ಲಿದ್ದೀವಿ. ಇಲ್ಲಿ ಅಧ್ಯಕ್ಷರಾದಂತಹ ಕೆ ಎಸ್ ಉಮೇಶ್ ಕಲಗೋಡು ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಒಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಂತರವಾಗಿ ಇಲ್ಲಿ ನಡೆದಿರ್ತಕ್ಕಂತಹ ಕಾರ್ಯಗಳು, ಕೆಲಸಗಳನ್ನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ. ಕೋಡೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮದು ಎಂಟು ಗ್ರಾಮಗಳು ಬರ್ತಾ ಇದ್ದಾವೆ. ಸೊ ಆ ಎಂಟು ಗ್ರಾಮಗಳಲ್ಲಿ ನಾವು ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಸರ್ಕಾರ ಒದಗಿಸಿದ ವೆಹಿಕಲಲ್ಲಿ ನಾವು ವಾರದಲ್ಲಿ ಎರಡು ದಿವಸ, ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆಯಿಂದ ಪ್ರಾರಂಭ ಮಾಡ್ತೀವಿ. ಈಗ ಸದ್ಯದ ಮಟ್ಟಿಗೆ ನಾವು ಕಸವನ್ನು ಒಣ ಕಸ ಮಾತ್ರ ಸಂಗ್ರಹ ಮಾಡ್ತಾ ಇದ್ದೇವೆ. ಹಸಿ ಕಸ ಇಲ್ಲಿ ನಾವು ಹಳ್ಳಿ ಪ್ರದೇಶ ಆಗಿದ್ದರಿಂದ ಅವರು ಗೊಬ್ಬರ ಗುಂಡಿಗಾಗಿ ತಿಪ್ಪೆ ಹಾಕಿ ಅದನ್ನು ಗೊಬ್ಬರ ಮಾಡಿ ಯೂಸ್ ಮಾಡ್ಕೊತ ಇದ್ದಾರೆ. ಸೊ ಅದನ್ನು ದೇ ವಾರದಲ್ಲಿ ಎರಡು ದಿವಸ ವಿಲೇವಾರಿ ಮಾಡಿ ಅದು ನಮ್ಮ ಕಸ ಸಂಗ್ರಹ ಘಟಕಕ್ಕೆ ತಂದು ಅದನ್ನು ಬೈಫರ್ಕೇಷನ್ ಮಾಡ್ತೀವಿ. ಯಾವುದ್ಯಾವುದು ಪ್ಲಾಸ್ಟಿಕ್ ಇರ್ಬೋದು, ರಟ್ಟು ಇರ್ಬೋದು, ಕಬ್ಬಿಣ ಇರ್ಬೋದು, ಮತ್ತು ಬೇರೆ ಬೇರೆ ಯಾವ್ದ್ಯಾವುದು ಘನ ವಸ್ತುಗಳಿದೆ ಅವೆಲ್ಲ ಬೈಫರ್ಕೇಷನ್ ಮಾಡಿ ಒಂದು ಕಡೆ ಇಟ್ಟಿರ್ತೀವಿ. ಸೊ ಅದನ್ನು ನಾವು ಆರು ತಿಂಗಳಿಗೆ ಒಂದು ವರ್ಷಕ್ಕೆ ಯಾರು ವೆಂಡರಿಗೆ ಅದನ್ನು ಕೊಡ್ತೀವಿ. ಸೊ ಸದ್ಯದ ಮಟ್ಟಿಗೆ ನಾವು ಕಸ ವಿಲೇವಾರಿಯಿಂದ ಯಾವುದೇ ಅಮೌಂಟ್ ಕೂಡ ಸಂಗ್ರಹ ಮಾಡ್ತಾಯಿಲ್ಲ. ಯಾಕಂದರೆ ಹೊಸದಾಗಿ ಪ್ರಾರಂಭ ಮಾಡಿದ್ರಿಂದ ಜನರಿಗೆ ಸ್ವಲ್ಪ ಒಂದು ವರ್ಷ ಅರಿವು ಮೂಡಿಸ್ಕೊಂಡು ಆಮೇಲೆ ನಾವು ಅವರಿಗೆ ಮನವರಿಕೆ ಮಾಡಿ ಸಂಗ್ರಹಕ್ಕೆ ಖರ್ಚು ವೆಚ್ಚಗಳನ್ನು ವೆಹಿಕಲ್ ಮೇಂಟೆನೆನ್ಸನ್ನು ಮತ್ತು ಕ ಸ್ವಚ್ಛತೆಗಾರರಿಗೆ ಅಮೌಂಟನ್ನು ಫಿಕ್ಸ್ ಮಾಡಬೇಕು. ನಾವು ಸಭೆಯಲ್ಲಿ ನಾವು ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ತೀರ್ಮಾನ ತಗೊಳ್ತೀವಿ. ಈಗ ಸದ್ಯದ ಮಟ್ಟಿಗೆ ವಾರದಲ್ಲಿ ಎರಡು ದಿವಸ ಇದಾಗಿದೆ. ಆಮೇಲೆ ಜೊತೆಗೆ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರು ಒಟ್ಟುಗೂಡಿ ನಾವು ಕೂಡ ಸ್ವಚ್ಛ ಶನಿವಾರ ಅಂತೇಳಿ ತಿಂಗಳಲ್ಲಿ ಒಂದು ಸಾರಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಮತ್ತು ಊರಿನ ಎಲ್ಲ ಗ್ರಾಮಸ್ಥರ ಸಹಕಾರದೊಂದಿಗೆ ನಮ್ಮ ಪಂಚಾಯತಿ ವ್ಯಾಪ್ತಿಯ ಮುಖ್ಯ ರಸ್ತೆಯ ಎರಡೂ ಭಾಗಗಳಲ್ಲಿ ಕ್ಲೀನ್ ಮಾಡಿ ಅದನ್ನು ಕೂಡ ನಾವು ಸಂಗ್ರಹ ಮಾಡ್ತೀವಿ. ನಾವು ಮಾಡಿದಾಗ ಜನರಿಗೆ ಅವರಿಗೆ ಅರಿವು ಬರುತ್ತೆ. ಪಂಚಾಯತಿ ಸದಸ್ಯರೇ ಕೂಡ ಮಾಡ್ತಾ ಇರೋದು ಇದ್ದರಿಂದ ನಾವು ಕೂಡ ಅವ್ರ ಜೊತೆಗೆ ಸಹಭಾಗಿತ್ವ ಸೇರ್ಕೋಬೇಕು, ಊರು ಸ್ವಚ್ಛ, ನಮ್ಮ ಊರನ್ನು ನಾವು ಕ್ಲೀನಾಗಿ ಇಟ್ಕೋಬೇಕು ಅನ್ನೋ ಮನೋಭಾವ ಅವರಲ್ಲಿ ಬರಲಿ ಅನ್ನೋ ಉದ್ದೇಶಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ. ಸೊ ಹಾಗಾಗಿ ಈಗ ಸದ್ಯದ ಮಟ್ಟಿಗೆ ಈಗ ಏಪ್ರಿಲ್ ಇಪ್ಪತ್ತ್ನಾಲ್ಕರ ನಂತರ ಏನು ಶುಲ್ಕ ನಿಗದಿ ಮಾಡಬೇಕು ಅನ್ನೋದನ್ನು ನಾವು ಪಂಚಾಯತಿ ಸಭೆಯಲ್ಲಿ ಇಟ್ಟು ಅನುಮೋದನೆ ತಗೊಂಡು ಆಮೇಲೆ ಜನರಿಗೆ ಹೇಳಬೇಕು ಅನ್ನೋದು ಒಂದು ಇಟ್ಕೊಂಡಿದ್ದೀವಿ. ಈಗ ಸದ್ಯದ ಮಟ್ಟಿಗೆ ಎಂ ಬಿ ಕೆ ಜೊತೆಗೆ ನಮ್ಮ ಕಸ ಸಂಗ್ರಹ ವಿಲೇವಾರಿಯ ಟೈಅಪ್ ಇರೋದ್ರಿಂದ ಅವರು ಲೇಡಿ ಡ್ರೈವರ್ ಕೂಡ ನಮ್ಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅವರಿಗೂ ಕೂಡ ನಾವು ಎಲ್ಲ ಸಹಕಾರ ಕೊಡ್ತಾಯಿದ್ದೀವಿ. ಜೊತೆಗೆ ಒಬ್ಬರು ಕಸ ವಿಲೇವಾರಿ ಮಾಡಲಿಕ್ಕೆ ಹೆಣ್ಣು ಮಕ್ಕಳನ್ನೇ ತಗೋಬೇಕಂತ ಮಾಡಿದ್ದೀವಿ. ಸದ್ಯದ ಮಟ್ಟಿಗೆ ಅವರಿಗೆ ಟ್ರೈನಿಂಗ್ ಕೊಡೋದಕ್ಕೆ ಕಳಿಸೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಆಮೇಲೆ ಅವರಿಗೆ ವೇತನ ಕೂಡ ನಮ್ಮ ಪಂಚಾಯತಿ ವತಿಯಿಂದಲೇ ಕೊಡ್ತಾಯಿದ್ದೀವಿ ದಿನಗೂಲಿ. ಆಮೇಲೆ ಸ್ವಚ್ಛತೆ ಬಗ್ಗೆ ಜನರಿಗೆ ಏನೇನು ಅರಿವು ಮೂಡಬೇಕು ಪ್ರತಿ ತಿಂಗಳಲ್ಲೂ ಕೂಡ ನಾವು ತಿಳುವಳಿಕೆ ಕೊಡೋದಾಗಲಿ, ಮತ್ತು ಅಂಗಡಿ ಮುಗ್ಗಟ್ಟುಗಳಿಗೆ ನೋಟಿಸ್ ಕೊಟ್ಟು ವಿಚಾರ ಈ ಥರ ಇದೆ ಕ್ಲೀನ್ ಮಾಡ್ಕೊಳ್ಳಿ ಅಂತ ಮನವರಿಕೆ ಮಾಡುವ ಕಾರ್ಯಕ್ರಮಗಳನ್ನು ನಮ್ಮ ಪಂಚಾಯತಿ ವತಿಯಿಂದ ನಾವೆಲ್ಲರೂ ಸೇರಿ ಮಾಡ್ತಾಯಿದ್ದೀವಿ. ಕಸದ ಗಾಡಿ ನಿರ್ವಹಣೆ ಕೂಡ ನಾವು ಪಂಚಾಯತಿಯವರೇ ಮಾಡ್ತಾಯಿದ್ದೀವಿ. ಅದು ಇನ್ಸೂರೆನ್ಸ್ ಇರ್ಬೋದು, ಆಮೇಲೆ ಪೆಟ್ರೋಲು, ಮೇಂಟೆನೆನ್ಸು ಅದೆಲ್ಲದೂ ಕೂಡ ನಾವು ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಈಗ ಜನರಿಗೆ ನಾವು ನಮ್ಮ ಪಂಚಾಯತಿಯಲ್ಲಿ ಯಾವುದೇ ಥರದ ತಾರತಮ್ಯ ಇಲ್ಲದೆ ಎಲ್ಲರೂ ಸೇರಿ ಹಿಂದಿನ ಬೋರ್ಡ್ ಆಗಿರ್ಬೋದು, ಈಗಿನ ಬೋರ್ಡ್ ಆಗಿರ್ಬೋದು, ನಾವು ಸ್ವಚ್ಛತೆ ಬಗ್ಗೆ ಮೊದಲ ಆದ್ಯತೆ ನಾವು ಪಂಚಾಯತಿಯಲ್ಲಿ ಕೊಟ್ಟಿದ್ದೀವಿ. ಇದರ ಮುಖಾಂತರ ನಾವು ಸ್ವಚ್ಛ ಭಾರತ್ ಮಿಷನ್ ಅನ್ನೋ ಏನು ಉದ್ದೇಶ ಇದೆ ಅದನ್ನು ನಮ್ಮ ಗ್ರಾಮದಲ್ಲಿ, ಗ್ರಾಮ ಕ್ಲೀನ್ ಆದ ದೇಶ ಕ್ಲೀನ್ ಆಗುತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆ ನಾವು ಎಲ್ಲರೂ ಸಹ ಕೂಡ ಪಂಚಾಯತಿ ಎಲ್ಲ ಎಲೆಕ್ಟೆಡ್ ಮೆಂಬರು, ಆಮೇಲೆ ಸಿಬ್ಬಂದಿಗಳು, ವಾಟರ್ಮ್ಯಾನು, ಪಿ ಡಿ ಒ ಅವರು ಎಲ್ಲರೂ ಸೇರಿ ಜನರಿಗೆ ಅರಿವು ಮೂಡುವ ಕಾರ್ಯಕ್ರಮಗಳನ್ನು ನಾವು ಪ್ರತಿ ತಿಂಗಳು ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಈಗ ಯಾರ್ಯಾರು ಸಹಕಾರ ಮಾಡ್ತಾಯಿದ್ದಾರೋ ಗ್ರಾಮಸ್ಥರು, ಅವರಿಗೂ ನಮ್ಮ ಸಹಕಾರನ ಕೊಡ್ತಾಯಿದ್ದೀವಿ.
ಮುಂದಿನ ದಿನಗಳಲ್ಲಿ ಹಣಕಾಸಿನ ನಿರ್ವಹಣೆಗೆ ಯಾವ್ಯಾವ ಮೂಲಗಳನ್ನು ತಾವು ಇಟ್ಕೊಂಡಿದ್ದೀರಾ?
ನಾವು ಮುಂದಿನ ಯೋಜನೆಗಳಿಗೆ ನಮ್ಮ ಪಂಚಾಯತಿಗೆ ರೆವಿನ್ಯೂ ಆದಾಯ ಏನು ಬರಬೇಕು ಅದರಲ್ಲಿ ನಾವು ಬೋರ್ಡಲ್ಲಿ ತೀರ್ಮಾನ ತಗೊಂಡು ಪಂಚಾಯತಿ ಈಗ ಎಲ್ಲದೂ ಕೂಡ ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಆಸ್ತಿಗಳನ್ನು ಸರ್ವೆ ಮಾಡಿದ್ದೀವಿ. ಆ ಸರ್ವೆ ಪ್ರಕಾರ ಸರ್ಕಾರದ ಗೈಡ್ಲೈನ್ ಪ್ರಕಾರ ಏನು ಮಾಡಬೇಕು ಅವನು ಪ್ರತಿಯೊಂದು ಆನ್ಲೈನ್ ಫೀಡಿಂಗ್ ಆಗಿದ್ದರಿಂದ ಅದು ಯಾವುದಕ್ಕೆ ಎಷ್ಟು ಅಂತ ನಾವು ಇಲ್ಲಿ ಟೋಟಲ್ ಕ್ಯಾಲ್ಕುಲೇಷನ್ ಮಾಡಿ ಹೊಡೆದಾಗ ಅದು ಆಟೋಮೆಟಿಕಲಿ ಅದು ರೆವಿನ್ಯೂ ಕಲೆಕ್ಟ್ ಅದು ಅಮೌಂಟ್ ಇಷ್ಟು ಅಂತ ತೋರಿಸುತ್ತೆ. ಸೊ ಅದು ಆದೇಶ ಸರ್ಕಾರ ಆದೇಶ ಬಂದ ತಕ್ಷಣ ನಾವು ಆ್ಯಡ್ ಮಾಡಿದಾಗ ನಮ್ಮ ಪಂಚಾಯತಿ ರೆವಿನ್ಯೂ ಜಾಸ್ತಿ ಆಗುತ್ತೆ. ಆಮೇಲೆ ಮುನ್ ಹೀಗೆ ಹೇಳ್ದಂಗೆ ಈಗ ಸದ್ಯದ ಮಟ್ಟಿಗೆ ಕಸ ವಿಲೇವಾರಿಗೆ ನಾವು ಯಾವುದೇ ಅಮೌಂಟನ್ನು ಕೂಡ ಫಿಕ್ಸ್ ಮಾಡಲಿಲ್ಲ. ಒಂದು ವರ್ಷ ಎರಡು ವರ್ಷ ಟೈಮ್ ಕೊಟ್ಟಿದ್ವಿ ಜನರಿಗೆ, ಅವರು ಮನವರಿಕೆ ಆಗಬೇಕು. ಪ್ರತಿ ಮನೆಗೆ ಈಗ ಏನಾಗಿದೆ, ಮೇಯ್ನ್ ರೋಡ್ ಮಾತ್ರ ಹೋಗ್ತಾ ಇದ್ದೀವಿ. ಪ್ರತಿ ಹಳ್ಳಿಗೆ ಹೋದ ಒಟ್ಟು ನಮ್ಮದು ಒಂದೂವರೆ ಸಾವಿರ ಕುಟುಂಬಗಳಿದೆ ಪ್ರತಿ ಮನೆಗಳಿದೆ. ಅವರು ಎಲ್ಲರೂ ಪ್ರತಿ ಒಂದು ಒಂದು ಅಮೌಂಟನ್ನು ಫಿಕ್ಸ್ ಮಾಡಿದಾಗ ಅದರಿಂದ ಜಾಸ್ತಿ ಆದಾಯ ಆಗುತ್ತೆ. ಮತ್ತು ಖಾಲಿ ನಿವೇಶನಗಳು ಏನಿದೆ ಅಂಥವಕ್ಕೆ ಮನೆ ಬಾಡಿಗೆ ಪರ್ಪಸ್ ಏನಿದೆ, ಕಮರ್ಷಿಯಲ್ ಯಾವುದಿದೆ, ಅವನ್ನೆಲ್ಲವನ್ನೂ ನೋಡಿಬಿಟ್ಟು ನಮ್ಮ ಪಂಚಾಯತಿ ಆದಾಯನ ಹೆಚ್ಚು ಮಾಡಲಿಕ್ಕೆ ಏನು ಬೇಕೋ ಅದನ್ನು ಅಗತ್ಯ ಕ್ರಮ ಕೈಗೊಳ್ತಾ ಇದ್ದೀವಿ. ಪಂಚಾಯತಿ ವತಿಯಿಂದ ಸಾರ್ವಜನಿಕ ವಾಟರ್ ಸಪ್ಲೈ ಮಾಡೋದಕ್ಕೆ ಈಗ ಸೋಲಾರ್ ಪಂಪು ಕೂಡ ಇನ್ಸ್ಟಾಲ್ ಮಾಡಿದ್ದೀವಿ. ಅದು ಒಟ್ಟು ಟೋಟಲ್ ಪಂಚಾಯತಿ ವತಿಯಿಂದ ಐದೂವರೆ ಲಕ್ಷ ನಾವು ಅದಕ್ಕೆ ವಿನಿಯೋಜನೆ ಮಾಡಿದ್ದೀವಿ. ಅದರಲ್ಲಿ ಜಾನುವಾರಿಯಿಂದ ಮೇ ತನಕ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆ ತನಕ ರನ್ ಆಗುತ್ತೆ. ಅದು ಒಂದು ಇಪ್ಪತ್ತೈದು ಸಾವಿರ ಲೀಟ್ರ್ ಫುಲ್ ಟ್ಯಾಂಕ್ ಆಗುತ್ತೆ. ಅದರಿಂದ ನಾವು ಜನರಿಗೆ ಶುದ್ಧ ಕುಡಿಯೋ ನೀರನ್ನು ಒದಗಿಸ್ತಾ ಇದ್ದೀವಿ. ಅದರಿಂದ ಕೂಡ ನಮಗೆ ಪಂಚಾಯತಿ ಬರ್ತಕ್ಕಂಥ ಕರೆಂಟ್ ಬಿಲ್ಲು ಕೂಡ ತುಂಬ ಸೇವ್ ಆಗಿದೆ. ಸೊ ಹಾಗಾಗಿ ಆ ಜೊತೆಗೆ ಮತ್ತು ನಮ್ಮ ಪಂಚಾಯತಿಯ ಪೂರ್ತಿ ಆಫೀಸು ಕೂಡ ಸೋಲಾರ್ ಯೂನಿಟ್ಟಿಂದನೇ ಓಡ್ತಾ ಇದೆ ನಮ್ಮ ಪಂಚಾಯತಿದೆ. ಆದರೂ ಕೂಡ ನಮ್ಮ ಪಂಚಾಯತಿಗೆ ಬರ್ತಿರೋ ಕರೆಂಟ್ ಬಿಲ್ಲು ಕೂಡ ತುಂಬ ಉಳಿತಾಯ ಆಗಿದೆ. ಆಮೇಲೆ ಪಂಚಾಯತಿ ವ್ಯಾಪ್ತಿಯ ಒಟ್ಟು ಒಂದು ಹತ್ತು ವಾಟರ್ ಪಂಪ್ಗೆ ನಾವು ಪಂಚಾಯತಿಯವರೇ ಕೂಡ ಸಪ್ರೇಟಾಗಿ ಮೀಟ್ರ್ ಹಾಕೊಂಡಿದ್ದೀವಿ. ಈ ಮೀಟ್ರ್ ಹಾಕಿದ್ರಿಂದ ಉದ್ದೇಶ ಕೆ ಇ ಬಿಯಿಂದ ಬಿಲ್ ಕೂಡ ಬರ್ತಾಯಿದ್ದು, ಇದು ಕೂಡ ನಮಗೆ ತುಂಬ ಕಡಿಮೆ ಆಗಿದೆ. ಜೊತೆಗೆ ನಮ್ಮ ಪಂಚಾಯತಿಯಲ್ಲಿ ಡಿಜಿಟಲ್ ಲೈಬ್ರರಿ ಕೂಡ ತಾಲೂಕಿಗೆ ಮೊದಲ ಬಾರಿಗೆ ನಮ್ಮ ಪಂಚಾಯತಿಯಲ್ಲೇ ಅದನ್ನು ಮಾಡಿರೋದು. ಅದಕ್ಕೆ ಬೇಕಾಗಿರೋಂಥ ಇಂಟರ್ನೆಟ್ ಆಗಿರೋದು, ಪ್ರೊಜೆಕ್ಟ್ರು ಮತ್ತು ಯು ಪಿ ಎಸ್ಸು ಅವು ಎಲ್ಲ ಕೂಡ ಮಕ್ಕಳಿಗೆ ಪಂಚಾಯತಿ ಈ ನಮ್ಮ ಸುತ್ತಮುತ್ತ ಸಾರ್ವಜನಿಕರಿಗೆ ಮತ್ತು ಓದುವ ಮಕ್ಕಳಿಗೆ ಅಲ್ಲಿ ಎಲ್ಲ ಥರದ ಬುಕ್ಸುಗಳು ಸಿಗುತ್ತೆ. ಆಮೇಲೆ ಇಂಟರ್ನೆಟ್ ವ್ಯವಸ್ಥೆ ಇರೋದ್ರಿಂದ ಯಾವುದೇ ವಿಚಾರಗಳು ಇದ್ದರೂ ಕೂಡ ಅವನ್ನ ಅಲ್ಲೇ ಕೂಡ ನೋಡಿಬಿಟ್ಟು ಅವ್ರಿಗೆ ಬೇಕಾಗಿರೋ ರೆಫರೆನ್ಸ್ ತಗೊಂಡು ಹೋಗುವಂಥ ಅವಕಾಶ ಕೂಡ ನಾವು ಮಾಡಿಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಪುಸ್ತಕ ಜೋಳಿಗೆ ಕಾರ್ಯಕ್ರಮ ಕೂಡ ನಮ್ಮ ಪಂಚಾಯತಿಯಲ್ಲಿ ಮಾಡಿದ್ದು. ನಮ್ಮ ಪಂಚಾಯತಿ ವ್ಯಾಪ್ತಿಯ ಕರಿಯರ್ಸ್ ಗ್ರಾಮದ ಹಿಂಡ್ಲೆಮನೆ ಷಣ್ಮುಖಪ್ಪ ಅವರು ಕುಣಬಿ ಜನಾಂಗದ ಬಗ್ಗೆ ಒಂದು ಅಧ್ಯಯನ ಪುಸ್ತಕ ಅವರು ಕೂಡ ಮತ್ತು ಅವರ ಸ್ನೇಹಿತರು ಸೇರಿ ಬರೆದಿದ್ದು, ಅದು ಕೂಡ ಅದು ಭಾಳ ಪುರಾತನವಾದ ಗ್ರಂಥ ಆಗಿದ್ದರಿಂದ ಅದು ಕೂಡ ನಮ್ಮ ಪಂಚಾಯತಿಯ ಡಿಜಿಟಲ್ ಲೈಬ್ರರಿಯಲ್ಲಿ ಅದನ್ನು ಶೇಖರಣೆ ಮಾಡಿ ಇಟ್ಟಿದ್ದೀವಿ. ಅದು ಕೂಡ ಸಾರ್ವಜನಿಕರು ಯಾರು ಬೇಕಾದರೆ ಅದನ್ನು ಬಂದು ಉಪಯೋಗ ಪಡ್ಕೋಬೋದು. ಆಮೇಲೆ ನಮ್ಮ ಪಂಚಾಯತಿ ಸರ್ವೆ ನಂಬರ್ ಇಪ್ಪತ್ತೇಳರಲ್ಲಿ ಮೂವತ್ತೈದು ಸೈಟು ನಿವೇಶನ ರಹಿತರಿಗೆ ನಾವು ಅದನ್ನು ಹಂಚಿಕೆ ಮಾಡಿದ್ದೀವಿ. ಅದರಲ್ಲಿ ಐದು ಸೈಟು ನಮ್ಮ ಪಂಚಾಯತಿ ಅನುಕೂಲಕ್ಕೆ ಇಟ್ಕೊಂಡು ಉಳಿದಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಎಂಟು, ವಿಕಲಚೇತನರಿಗೆ ಎರಡು, ಆಮೇಲೆ ಸೈನಿಕರಿಗೆ ಎರಡು, ಉಳಿದಂತೆ ಜನರಲ್ ಇದಕ್ಕೆ ನಿವೇಶನ ರೈತರಿಗೆ ಹಂಚಿಕೆ ಮಾಡಿ ಬಡವರು ಯಾರು ಬಾಡಿಗೆ ಮನೆಯಲ್ಲಿದ್ದರೋ ಅವರಿಗೆ ಅನುಕೂಲಕರವಾಗಿ ಮತ್ತು ಅತಿ ಕಡು ಬಡವರನ್ನು ಆಯ್ಕೆ ಮಾಡಿ ನಾವು ಕೊಟ್ಟಿರ್ತಕ್ಕಂಥ ನಮ್ಮ ಪಂಚಾಯತಿ ಸಾಧನೆ ಆಗಿದೆ. ನಮ್ಮ ಪಂಚಾಯತಿ ವತಿಯಿಂದ ಸರ್ಕಾರದ ಯೋಜನೆಗಳು ಯಾವ್ಯಾವ ಬರ್ತಾ ಇದ್ದಾವೆ ಅದನ್ನು ಚಾಚೂ ತಪ್ಪದೆ ನಾವೆಲ್ಲರೂ ಕೂಡ ಮಾಡ್ತೀವಿ. ಮುಂದೂ ಕೂಡ ಇದನ್ನೇ ಮಾಡೋದಕ್ಕೆ ನಾವೆಲ್ಲ ತೀರ್ಮಾನ ತಗೊಂಡಿದ್ದೀವಿ.
ಒಳ್ಳೆಯದು ಸರ್, ನಮಸ್ಕಾರ.
ನಮಸ್ಕಾರ.
ಕೋಡೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂತಹ ಸುಧಾಕರ್ ಎಂ ಅವರು ಈ ಒಂದು ಕೋಡೂರು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಸ್ವಚ್ಛತೆ ಯಾವ ರೀತಿ ನಡೀತಾ ಇದೆ ಅಂತ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನನ್ನ ಹೆಸರು ಸುಧಾಕರ್ ಎಂ, ಕೋಡೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು. ನಾವು ಸ್ವಚ್ಛತೆ ಬಗ್ಗೆ ಪಂಚಾಯತಿಯಿಂದ ನಮ್ಮ ವಾಹನ ತಗೊಂಡು ಎಲ್ಲ ವಾರ್ಡ್ಗಳಿಗೆ ಹೋಗಿ ಕಸಗಳನ್ನು ಕಲೆಕ್ಟ್ ಮಾಡ್ತಕ್ಕಂಥದ್ದು, ಅದನ್ನು ಒಣ ಕಸ ಹಸಿ ಕಸನ ವಿಂಗಡಣೆಯನ್ನು ಮಾಡ್ತಕ್ಕಂಥದ್ದು, ಮತ್ತು ಅಂಗಡಿಗಳಿಗೆಲ್ಲ ನಾವು ಬಕೆಟ್ಗಳನ್ನು ಕೊಟ್ಟಿದ್ದೀವಿ, ಮತ್ತು ಆಮೇಲೆ ಚೀಲಗಳನ್ನು ಕೊಟ್ಟಿದ್ದೀವಿ. ಅವರೆಲ್ಲ ಕೂಡ ಕಸಗಳನ್ನು ಕಲೆಕ್ಟ್ ಮಾಡಿ ನಮ್ಮ ವಾಹನ ಹೋದಾಗ ಆ ವಾಹನಕ್ಕೆ ತಂದು ಕೊಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ತಿಂಗಳ ಮೊದಲ ಶನಿವಾರ ನಾವು ಪಂಚಾಯತಿ ಎಲ್ಲ ಸದಸ್ಯರು ಮತ್ತು ಇಲ್ಲಿಯ ಗ್ರಾಮಸ್ಥರು ಸೇರಿ ಈ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಆ ವಾಹನಗಳನ್ನು ಮಹಿಳಾ ಚಾಲಕರು ವಾಹನಗಳನ್ನು ಓಡಿಸ್ತಾ ಇದ್ದಾರೆ. ವಾಹನಗಳದ ಎಲ್ಲ ನಿರ್ವಹಣೆಗಳನ್ನು ಗ್ರಾಮ ಪಂಚಾಯತಿ ಕೂಡ ನಿರ್ವ ನಿರ್ವಹಣೆ ಮಾಡ್ತಾ ಇದೆ. ಆ ರೀತಿ ಒಳ್ಳೆಯ ರೀತಿ ಸ್ವಚ್ಛತೆ ಕಾರ್ಯಕ್ರಮವನ್ನು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೆಸ್ತಕ್ಕಂಥದ್ದನ್ನು ಮಾಡಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಯಾವುದೇ ತೆರಿಗೆಗಳನ್ನು ನಾವು ಇದುವರೆಗೂ ತಗೊಳ್ ತಗೊಳ್ತಾ ಇಲ್ಲ. ಈಗ ಇನ್ನು ಏಪ್ರಿಲ್ ನಂತರದಲ್ಲಿ ಅದನ್ನು ತಗೊಳ್ತಕ್ಕಂಥ ಕೆಲಸನ ಮಾಡಬೇಕು. ಇದುವರೆಗೆ ಯಾವುದೇ ಕಲೆಕ್ಷನ್ ನಾವು ಮಾಡಿಲ್ಲ. ಅಧ್ಯಕ್ಷರು ನಾವು ಎಲ್ಲ ಒಟ್ಟಾಗಿ ನಮ್ಮ ವ್ಯವಸ್ಥೆ ಪಂಚಾಯತಿ ಏನು ಮೆಂಬರ್ಸು, ಅಧ್ಯಕ್ಷ, ಉಪಾಧ್ಯಕ್ಷರು, ಮೆಂಬರ್ಸು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ನಾವು ಸಿಬ್ಬಂದಿಗಳು ಎಲ್ಲರೂ ಸೇರಿ ಒಟ್ಟಾಗಿ ಗ್ರಾಮ ಪಂಚಾಯತಿನ ಒಳ್ಳೆಯ ರೀತಿ ನಡ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸನ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ಜನಗಳು ನಮ್ಮ ಪಂಚಾಯತಿ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ. ಕೋಡೂರು ಗ್ರಾಮ ಪಂಚಾಯತಿ ಹೊಸನಗರ ತಾಲೂಕಲ್ಲಿ ಉತ್ತಮವಾದ ಕೆಲಸವನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ಹಿಂದೂ ಕೂಡ ಅದೇ ರೀತಿ ನಡ್ಸ್ಕೊಂಡು ಬಂದಿರತಕ್ಕಂಥ, ಈಗಲೂ ಕೂಡ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನಮ್ಮ ಜೊತೆಗೆ ಸಹಕಾರವನ್ನು ಕೊಟ್ಟು ಎಲ್ಲ ರೀತಿಯ ಏನು ಸ್ಥಳೀಯ ಆಡಳಿತ ಏನು ವ್ಯವಸ್ಥೆ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ, ಅದನ್ನು ನಾವೆಲ್ಲ ಪ್ರಾಮಾಣಿಕತೆಯಲ್ಲಿ ನಿರ್ವಹಣೆ ಮಾಡ್ತಾಯಿದ್ವಿ. ಗ್ರಾಮ ಪಂಚಾಯತಿಯಲ್ಲಿ ನಾವು ಜನರಿಗೆ ಒಂದಿಷ್ಟು ಒಳ್ಳೆ ಕೆಲಸಗಳನ್ನ ಆಗ್ತಕ್ಕಂಥದ್ದು, ಏನು ಯಾವ ಗ್ರಾಮದಲ್ಲಿ ಭಾಳ ಬಡವರಿದ್ದಾರೆ ಅಂಥವ್ರನ್ನ ಆಯ್ಕೆ ಮಾಡಿ ಅವರಿಗೆ ಸಹಕಾರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಪಂಚಾಯತಿಯಿಂದ ಒಂದಿಷ್ಟು ಸಾರ್ವಜನಿಕ ಅನುಕೂಲ ಆಗ್ತಕ್ಕಂಥ ಕೆಲಸಗಳನ್ನು ನಾವು ಮಾಡಬೇಕಂತಕ್ಕಂಥದ್ದು ನಮ್ಮ ಎಲ್ಲ ಬೋರ್ಡು ಮತ್ತು ನಮ್ಮೆಲ್ಲ ಪಂಚಾಯತಿಯ ಒಂದು ಗುರಿ. ನಮ್ಮದು ಹಾಸ್ಟೆಲ್ ಇತ್ತು, ಹಾಸ್ಟೆಲ್ ನಮಗೆ ಪಂಚಾಯತಿ ಹ್ಯಾಂಡ್ ಓವರ್ ಆಯಿತು, ಅದರಲ್ಲಿ ನಾವು ಗ್ರಂಥಾಲಯನ ನಡೆಸ್ತಾ ಇದ್ದೀವಿ.
ಒಟ್ಟಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಗ್ರಾಮ ಸ್ವಚ್ಛತೆ ಬಗ್ಗೆ ತಾವೆಲ್ಲರೂ ಸೇರಿ ಯಾವ ರೀತಿಯಾದ ಒಂದು ಕೆಲಸಗಳನ್ನು ಮಾಡಬೇಕು ಅಂತ ಅನ್ಕೊಂಡಿದ್ರೆ?
ಈಗ ಸ್ವಚ್ಛತೆ ಗ್ರಾಮವನ್ನು ನಮ್ಮದು ಕ ಕಸ ಇಳುವರಿ ಘಟಕನ ನಾವು ನಿರ್ಮಾಣ ಮಾಡ್ತಕ್ಕಂಥದ್ದು ಮಾಡ್ತೀವಿ. ನಮಗೆ ಜಾಗ ಮಂಜೂರಾಗಿದೆ, ಆ ಕೆಲಸನ ಸ್ಟಾರ್ಟ್ ಮಾಡ್ತೀವಿ ಈಗ. ಆದರೆ ಅದನ್ನು ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಈ ಸ್ವಚ್ಛತೆಯನ್ನು ಇಡೀ ನಮ್ಮ ಪಂಚಾಯತ್ ವ್ಯಾಪ್ತಿ ಆರು ವಾರ್ಡು ಎಂಟು ಗ್ರಾಮಗಳು ಬರ್ತಕ್ಕಂಥದ್ದು, ಎಲ್ಲ ಗ್ರಾಮಗಳಲ್ಲೂ ನಾವು ಸ್ವಚ್ಛತೆಯನ್ನು ಒಳ್ಳೆ ಅತ್ಯಂತ ಜವಾಬ್ದಾರಿಯಿಂದ ಅದನ್ನು ಮುತುವರ್ಜಿಯಿಂದ ವಹಿಸಿ ನಾವು ಕೆಲಸ ಮಾಡ್ಬೇಕಂತ ಒಂದು ಗುರಿ ಇದೆ.
ನಮಸ್ಕಾರ ಸರ್, ಧನ್ಯವಾದ.
ನಮಸ್ಕಾರ, ಧನ್ಯವಾದಗಳು.
ಸದಸ್ಯರಾದಂತಹ ಜಯಪ್ರಕಾಶ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಈ ಒಂದು ಸ್ವಚ್ಛ ಭಾರತ ಅಭಿಯಾನ ಯೋಜನೆಯಲ್ಲಿ ಏನು ಹೇಳ್ತಾರೆ ಅಂತ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಯಪ್ರಕಾಶ್ ಅಂತೇಳಿ. ಈ ಪಂಚಾಯಿತಿಯ ಮೊದಲ ಉಪಾಧ್ಯಕ್ಷನಾಗಿದ್ದೆ, ಈಗ ಹಾಲಿ ಸದಸ್ಯ ಕೂಡ. ಹಾಗೆ ನಾವು ಕಳೆದ ಎರಡು ವರ್ಷದ ಹಿಂದೆ ಸ್ವಚ್ಛ ಭಾರತ ಅಭಿಯಾನದಡಿಯಲ್ಲಿ ನಾವು ಕೋಡೂರು ಪಂಚಾಯತ್ ವ್ಯಾಪ್ತಿಯ ಮೊದಲನೇದಾಗಿ ಸ್ವಚ್ಛ ಭಾರತದ ಅಡಿಯಲ್ಲಿ ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ಆ ಪ್ರಾರಂಭದಲ್ಲಿ ನಾವು ಇಲ್ಲಿನ ಸ್ವಸಹಾಯ ಸಂಘ ಹಾಗೂ ಒಕ್ಕೂಟಗಳ ಸಹಾಯದ ಜೊತೆಯಲ್ಲಿ ನಾವು ಇಲ್ಲಿ ಪ್ರಾರಂಭ ಮಾಡಿದ್ವಿ. ಮೊದಲನೇದಾಗಿ ಪೇಟೆಗಳಲ್ಲಿ ಮಾತ್ರ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ದಿನಗಳಲ್ಲಿ ಅವರು ಹೆಚ್ಚಿನ ಒತ್ತನ್ನು ಕೊಡಲಿಲ್ಲ. ನಾವು ಅವರನ್ನು ಕರೆದುಬಿಟ್ಟು ಒಂದು ಮೂರ್ನಾಲ್ಕು ಮೀಟಿಂಗ್ಗಳನ್ನು ಮಾಡಿ ಅದರ ಬಗ್ಗೆ ಅವೇರ್ನೆಸ್ನನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ವಿ. ಅದನ್ನು ಕೊಡೋದ್ರ ಮುಖಾಂತರವಾಗಿ ಅದರ ತದನಂತರದಲ್ಲಿ ಒಂದಷ್ಟು ಜನ ಅದಕ್ಕೆ ಒಗ್ಗಿಕೊಂಡು ನಮ್ಮ ನಮಗೆ ಸ್ಪಂದಿಸಿದರು. ಆ ಸ್ಪಂದನೆಯ ಜೊತೆಯಲ್ಲಿ ನಾವು ಒಂದಷ್ಟು ಸ್ವಚ್ಛನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅದಲ್ಲದೆ ಕೂಡ ನಾವು ಪ್ರಾರಂಭದಲ್ಲಿ ಕೋಡೂರಿನ ಮುಖ್ಯ ರಸ್ತೆಯ ಎರಡೂ ಭಾಗದಲ್ಲಿರ್ತಕ್ಕಂಥ ಡ್ರೈನೇಜ್ಗಳನ್ನು ಕೂಡ ಕ್ಲೀನ್ ಮಾಡ್ತಕ್ಕಂಥ ಕೆಲಸ, ಜೊತೆಗೆ ಅದಕ್ಕೆ ಪ್ರತಿ ವರ್ಷದಲ್ಲಿ ಎರಡು ಬಾರಿ ಬೇರೆ ನೀರುಗಳನ್ನು ಬಿಡುವುದರ ಮುಖಾಂತರ ಕ್ಲೀನನ್ನು ಮಾಡೋದರ ಜೊತೆಯಲ್ಲಿ ಒಂದಷ್ಟು ಬ್ಲೀಚಿಂಗ್ ಪೌಡ್ರ್ಗಳನ್ನು ಹಾಕುವುದರ ಮುಖಾಂತರ ಸೊಳ್ಳೆ ಮತ್ತು ಇತರೆ ಎಲ್ಲ ಕಾಯಿಲೆಗಳಿಗೆ ಅವಕಾಶವನ್ನು ಮಾಡಿಕೊಡದೇನೆ ಕ್ಲೀನನ್ನು ಮೇಂಟೈನ್ ಮಾಡೋದಕ್ಕೂ ಕೂಡ ಹೆಚ್ಚಿನ ಒತ್ತನ್ನು ಕೊಟ್ಟು ಕೋಡೂರು ಪೇಟೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದೇವೆ.
ಪ್ರಾರಂಭದಲ್ಲಿ ಹೇಳಿದ್ರೆ ಅವೇರ್ನೆಸ್ ಅಂತ, ಯಾವ ರೀತಿಯಾದ ಒಂದು ಅವೇರ್ನೆಸ್ನ ಜನರಲ್ಲಿ ಮೂಡಿಸ್ತಾ ಬಂದ್ರಿ ಅಂತೀರ?
ಪ್ರಾರಂಭದಲ್ಲಿ ಪ್ರತಿ ಮನೆಯನ್ನು ರೀಚ್ ಮಾಡಿ ಅವರಿಗೆ ನಾವು ಇಂಥ ದಿನಾಂಕದಿಂದ ನಾವು ವೆಹಿಕಲ್ಗಳನ್ನು ಕಳಿಸ್ತಾ ಇದ್ದೇವೆ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಪ್ಲಾಸ್ಟಿಕ್ಕು ಮತ್ತು ರಟ್ಟುಗಳನ್ನಾಗಲಿ ಯಾವುದೇ ತ್ಯಾಜ್ಯ ವಸ್ತುಗಳನ್ನು ಕಲೆಕ್ಟ್ ಮಾಡಿ ಹಸಿ ಮತ್ತು ಒಣ ಕಸಗಳನ್ನು ಬೇರೆ ಬೇರೆಯಾಗಿ ನಮ್ಮ ವೆಹಿಕಲ್ಗಳು ನಿಮ್ಮ ಮನೆ ಹತ್ತಿರ ಬರ್ತದೆ, ಆವಾಗ ಅದನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ ಅದನ್ನು ಕೊಡೋದ್ರ ಮುಖಾಂತರವಾಗಿ ನಮಗೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಪ್ರತಿ ಮನೆಗೂ ಕೂಡ ಹೋಗಿ ತಲುಪಿ ಎಲ್ಲ ಸದಸ್ಯರು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪಿ ಡಿ ಒ ಹಾಗೂ ಸಿಬ್ಬಂದಿ ಕೂಡ ಎಲ್ಲ ಸಹಕಾರದೊಂದಿಗೆ ಎಲ್ಲ ಮನೆಯನ್ನು ಮೊದಲನೇದಾಗಿ ರೀಚ್ ಮಾಡಿದ್ವಿ. ತದನಂತರದಲ್ಲಿ ಎರಡು ತಿಂಗಳಿಗೊಮ್ಮೆ ಮೀಟಿಂಗ್ಗಳನ್ನು ಕರೆದ್ವಿ. ಆ ಮೀಟಿಂಗ್ನಲ್ಲಿ ಪೇಟೆಯ ಅಂಗಡಿ ಮತ್ತು ಹೋಟೆಲ್ಗಳನ್ನು ಇಟ್ಕೊಂಡಿರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರನ್ನು ಒಟ್ಟಿಗೆ ಸೇರಿಸಿ ಅವರಲ್ಲಿ ಯಾವ ರೀತಿಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು, ನೀರುಗಳನ್ನು ಎಲ್ಲಿ ವಿಲೇವಾರಿ ಮಾಡಬೇಕು, ಇಂಗುಗುಂಡಿಗಳ ಮುಖಾಂತರವಾಗಿ ನೀರನ್ನು ವಿಲೇವಾರಿ ಮಾಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಬೇರೆ ಎಲ್ಲ ರೀತಿಯ ನಿರ್ವಹಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ಅವರಿಗೆ ತಿಳಿಸ್ಕೊಟ್ವಿ. ಮೊದಲ ಹಂತದಲ್ಲಿ ಒಂದಷ್ಟು ಜನ ಅದಕ್ಕೆ ಸ್ಪಂದಿಸಿದರು ಮತ್ತು ಹಂತ ಹಂತವಾಗಿ ಒಂದಷ್ಟು ಇಂಗುಗುಂಡಿಗಳನ್ನು ಕೊಡ್ತಕ್ಕಂಥ ಕೆಲಸ ಕೂಡ ಪಂಚಾಯತಿಯಿಂದ ಮಾಡಿದ್ವಿ. ಅದು ಮಾಡಿದ ನಂತರದಲ್ಲಿ ಈಗ ಸುಮಾರು ಎಪ್ಪತ್ತು ಪರ್ಸೆಂಟು ಸ್ವಚ್ಛತೆಗೆ ಸ್ಪಂದಿಸಿದ್ದಾರೆ.
ಮುಂದಿನ ಗುರಿಗಳ ಬಗ್ಗೆ ಹೇಳೋದಾದ್ರೆ ತಾವೊಬ್ಬ ಸದಸ್ಯರಾಗಿ ಯಾವ್ಯಾವ ಗುರಿಗಳನ್ನು ತಮ್ಮ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇಟ್ಕೊಂಡಿದ್ದೀರಿ ಅಂತೀರ?
ನಮ್ಮ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯವನ್ನು ಜೊತೆಗೆ ಶಾಲೆಗಳು ನಾವು ಮಾಡ್ತಕ್ಕಂಥ ಕೆಲಸನೂ ಕೂಡ ಪ್ರತಿ ವರ್ಷ ನಾವು ಒಂದು ತೀರ್ಮಾನವನ್ನು ಕೈಗೊಂಡಿದ್ದೇವೆ. ಪ್ರತಿ ವರ್ಷ ಎರಡು ಶಾಲೆಗಳಿಗೆ ಪೇಂಟ್ ಮಾಡ್ತಕ್ಕಂಥದ್ದು. ಒಂದು ಈ ಹಿಂದೆ ನಾವು ತೀರ್ಮಾನ ಮಾಡ್ಕೊಂಡು ಕಳೆದ ವರ್ಷ ಎರಡು ಸ್ಕೂಲ್ಗೆ ಮಾಡಿದ್ದೇವೆ, ಈಗ ಮಾಡ್ತಾ ಇದ್ದೇವೆ ಈ ವರ್ಷನೂ ಕೂಡ. ಆ ರೀತಿಯಲ್ಲಿ ಪ್ರತಿ ಹಂತ ಹಂತವಾಗಿ ಶಾಲೆ ಇರ್ಬೋದು, ಅಂಗನವಾಡಿ ಇರ್ಬೋದು, ನಮ್ಮಲ್ಲಿ ಮಲೆನಾಡು ಪ್ರದೇಶ ಆದ್ದರಿಂದ ದೂರ ದೂರದಲ್ಲಿ ಇರ್ತಕ್ಕಂಥ ಶಾಲೆಗಳನ್ನು ಕೂಡ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಅವರಿಗೆ ಫಿಲ್ಟರ್ ವ್ಯವಸ್ಥೆ ಇರ್ಬೋದು, ಬೇರೆ ಬೇರೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ತಕ್ಕಂಥದ್ದನ್ನು ಕೂಡ ಸಂಪೂರ್ಣವಾಗಿ ನಾವು ಅವರಿಗೆ ಸಹಕಾರ ಕೊಡ್ತಾ ಇದ್ದೇವೆ. ಎಲ್ಲ ಪಂಚಾಯತಿಗಿಂತ ಮಿಗಿಲಾಗಿ ಇದುವರೆಗೆ ಮೂವತ್ತು ಪಂಚಾಯಿತಿಯಲ್ಲಿ ಮೊದಲನೇ ಸ್ಥಾನದಲ್ಲಿ ನಾವು ಇದ್ದೇವೆ. ಹಾಗಾಗಿ ಈಗ ಕೊಡ್ತಕ್ಕಂಥದ್ರಲ್ಲಿ ಯಾವುದೇ ರಾಜಿ ಇಲ್ಲದೇನೆ, ಯಾವ ಪಂಚಾಯಿತಿಯ ಯಾವ ಶಾಲೆಗಳಿಗೂ ತಾರತಮ್ಯ ಇಲ್ಲದೇನೆ ನಾವೆಲ್ಲ ರೀತಿಯ ಕೆಲಸಗಳನ್ನು ಒಗ್ಗಟ್ಟಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ.
ಒಳ್ಳೆಯದು ಸರ್, ಧನ್ಯವಾದಗಳು.
Thank you sir.
ಮುಖ್ಯ ಬರಹಗಾರರಾದಂತಹ ನೇತ್ರಾವತಿ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಒಂದು ಸ್ವಚ್ಛ ಭಾರತ ಅಭಿಯಾನ ಯೋಜನೆಯಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅವರ ಕಾರ್ಯಗಳೇನು, ಯಾವ ರೀತಿ ಗ್ರಾಮ ಪಂಚಾಯಿತಿಯಲ್ಲಿ ಜನಗಳ ಒಂದು ಸಹಭಾಗಿತ್ವ ಯಾವ ರೀತಿ ಇದೆ ಅಂತ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಅಮ್ಮ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನೇತ್ರಾವತಿ ಅಂತ. ನಾನು ಕೋಡೂರು ಗ್ರಾಮ ಪಂಚಾಯಿತಿಯಲ್ಲಿ ಮುಖ್ಯ ಪುಸ್ತಕ ಬರಹಗಾರರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಎಂಟು ಗ್ರಾಮಗಳಿದೆ. ಎಂಟು ಗ್ರಾಮಗಳಿಂದ ಐವತ್ತು ಸ್ವಸಹಾಯ ಸಂಘಗಳು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುತ್ತೆ. ಅವೆಲ್ಲವೂ ಸಹ ಸರ್ಕಾರಕ್ಕೆ ನೋಂದಾವಣಿಯಾದಂತಹ ಸ್ವಸಹಾಯ ಸಂಘಗಳು. ಈ ಸಂಘಗಳಲ್ಲಿ ನಾವು ಸ ನಮ್ಮ ಒಂದು ಇಲಾಖೆ ವತಿಯಿಂದ ಸಂಜೀವಿನಿ ಯೋಜನೆಯಡಿ ಸಮುದಾಯ ಬಂಡವಾಳ ನಿಧಿ ಅಂತ ಕೊಡ್ತೀವಿ. ಒಂದೊಂದು ಸ್ವಸಹಾಯ ಸಂಘಗಳಿಗೆ ಎಪ್ಪತ್ತೈದು ಸಾವಿರ ಹಾಗೆ ಕೊಡ್ತಾ ಇದ್ದೀವಿ. ಅವ್ರು ಏನಾದ್ರು ಚಟುವಟಿಕೆ ಮಾಡ್ತಾ ಇದ್ದರೆ ಅದರ ಮೇಲೆ ಆಧಾರವಾಗಿ ನಾವು ಆ ಒಂದು ಸಮುದಾಯ ಬಂಡವಾಳವನ್ನು ನೀಡ್ತೀವಿ. ಅವರು ಪ್ರತಿ ತಿಂಗಳು ಅದನ್ನು ಮರುಪಾವತಿ ಮಾಡ್ತಾರೆ. ಅದೇ ರೀತಿ ನಮ್ಮಲ್ಲಿ ವಿಶೇಷ ಚೇತನರ ಸಂಘ ಸಹ ಇದೆ. ಅವರಿಗೂ ಸಹ ನಾವು ಬ್ಯಾಂಕ್ ಕಡೆಯಿಂದ ಸ್ವಸಹಾಯ ಸಂಘಗಳಿಗೆ ಏನು ಮಾ ಎಲ್ಲ ರೀತಿಯ ಏನೇನು ಸೌಲಭ್ಯಗಳಿದೆ ಅದನ್ನು ಸಹ ಕೊಡಿಸಿದ್ದೀವಿ. ಹಾಗೆ ನಮ್ಮಲ್ಲಿ ಎಸ್ ಡಬ್ಲ್ಯೂ ಎಮ್ ಘಟಕ ಸಹ ಇದೆ. ಹಾಗೆ ಮತ್ತೆ ಹೇಳಬೇಕಂದ್ರೆ ಅದರಲ್ಲಿ ಚಾಲಕಿಯಾಗಿ ಶ್ರೀಮತಿ ಲಲಿತಾ ಅವರನ್ನು ತೊಗೊಂಡಿದ್ದೀವಿ. ಸ್ವಚ್ಛತಾಗಾರರಾಗಿ ಚಂದ್ರ ಅಂತ ಇದ್ದಾರೆ, ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಮತ್ತೆ ಹೇಳಬೇಕಂದ್ರೆ ನಮಗೆ ಎಲ್ಲ ಥರದ್ದು ಸಹ ಪಂಚಾಯಿತಿ ಕಡೆಯಿಂದ ಸಪೋರ್ಟ್ ಇದೆ. ಯಾವುದೇ ಸಭೆ ಸಮಾರಂಭ ಇರ್ಬೋದು, ಪ್ರತಿಯೊಂದರಲ್ಲೂ ಸಹ ಪಂಚಾಯಿತಿ ಅಧ್ಯಕ್ಷರಿಂದ ಹಿಡಿದು ಸದಸ್ಯರಿಂದ ಹಿಡಿದು ಎಲ್ಲ ರೀತಿಯ ಸಹ ಸಹಕಾರ ನೀಡ್ತಾ ಇದ್ದಾರೆ. ಮತ್ತು
ಜೊತೆಗೆ ಈ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಜನರ ಒಂದು ಸಹಭಾಗಿತ್ವ ಯಾವ ರೀತಿ ನಡೀತಾ ಇದೆ ಅಂತ ಹೇಳ್ತೀರಿ?
ವಾರದಲ್ಲಿ ಎರಡು ದಿವಸ ಕಸ ಸಂಗ್ರಹ ಮಾಡ್ತಾ ಇದ್ದಾರೆ, ಸೋಮವಾರ ಮತ್ತು ಶುಕ್ರವಾರ. ಡೈಲಿ ಬೆಳಗ್ಗೆ ಏಳು ಗಂಟೆಯಿಂದ ಒಂದು ಹತ್ತು ಗಂಟೆ ಒಳಗೆ ಮುಗಿಸಿ ಬಂದಿರ್ತಾರೆ ಅವರು. ಕಸ ಘಟಕಕ್ಕೆ ಹಾಕಿ ಬಂದಿರ್ತಾರೆ. ಈಗ ಹಸಿ ಕಸ ತಗೊಳ್ತಾ ಇಲ್ಲ, ಬರೀ ಒಣ ಕಸ ಮಾತ್ರ ಸಂಗ್ರಹ ಮಾಡ್ತಾ ಇದ್ದಾರೆ.
ಅದು ಸಂಗ್ರಹ ಮಾಡಿದ ಕಸನ ಎಲ್ಲಿ ಹಾಕ್ತಾರೆ ಅಂತೀರಿ?
ಕಸದ ಘಟಕದಲ್ಲೇ ಹಾಕ್ತಾ ಇದ್ದಾರೆ. ಇನ್ನೂ ಘಟಕ ಇನ್ನೂ ಮಾಡಿಲ್ಲ, ಅಧ್ಯಕ್ಷರು ಹೇಳ್ದಾಗೆ ಮುಂದಿನ ಹಂತದಲ್ಲಿ ಮಾಡ್ತಾ ಇದ್ದಾರೆ.
ನಿಮ್ಮ ಜೊತೆಗೆ ಅಧ್ಯಕ್ಷ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಚುನಾಯಿತ ಸದಸ್ಯರಾಗಿರ್ಬೋದು, ಸಪೋರ್ಟ್ ಯಾವ ರೀತಿ ಇದೆ ಅಂತ ಹೇಳ್ತೀರಿ?
ಚೆನ್ನಾಗಿದೆ ಸರ್. ಯಾಕಂದರೆ ನಾವೇನಿದ್ರೂ ಸಹ ಅವ್ರ ಹತ್ರ ಹೇಳ್ಕೊಳ್ತೀವಿ, ನಮ್ಮ ಸಮಸ್ಯೆಗಳನ್ನು ಅವ್ರು ಕೇಳ್ತಾರೆ, ಅದಕ್ಕೆ ಸ್ಪಂದಿಸ್ತಾರೆ.
ನಾವು ಚೆನ್ನಾಗಿದ್ದೀವಿ.
ಕಸ ವಿಲೇವಾರಿ ಮಾಡ್ತಕ್ಕಂತಹ ಚಂದ್ರಶೇಖರ್ ಅವರು ನಮ್ಮ ಜೊತೆ ಇದ್ದಾರೆ. ಜನರ ಸಹಭಾಗಿತ್ವ ಯಾವ ರೀತಿ ಇದೆ ಅಂತ ಅವರಿಂದನೇ ಕೇಳೋಣ. ನಮಸ್ಕಾರ ಚಂದ್ರ ಅವರೇ.
ನಾವು ಬೆಳಿಗ್ಗೆ ಏಳು ಗಂಟೆ ಕಸಕ್ಕೆ ಹೋಗ್ತೀವಿ. ಎಲ್ಲರೂ ಖುಷಿಯಿಂದ ಕೊಡ್ತಾರೆ. ಏನು ಹಸಿ ಕಸ ಎಲ್ಲ ಬೇರೆ ಬೇರೆ ಮಾಡಿಕೊಡ್ತಾರೆ. ಕೆಲವರು ಬೇರೆ ಬೇರೆ ಮಾಡ್ಕೊಡ, ಅದು ಪಾಪ ಮ ಹೇಳಿ ಬರ್ತೀವಿ, ಎಲ್ಲ ಮಾಡಿಕೊಡ್ತಾರೆ. ಎಲ್ಲರೂ ಚೆನ್ನಾಗಿ ಸಹಕಾರ ಕೊಡ್ತಾರೆ.
ವಾರದಲ್ಲಿ ಎಷ್ಟು ಸಲ
ಶುಕ್ರವಾರ ಮತ್ತು ಸೋಮವಾರ ಹೋಗ್ತೀವಿ.
ಉಳಿದ ದಿನದಲ್ಲಿ ಏನೇನು ಕೆಲಸ ಮಾಡ್ತೀರ ತಾವು?
ಬೇರೆ ಬೇರೆ ಎಲ್ಲ ಮಾಡ್ಕೊಳ್ತೀವಿ. ಗ್ರಾಮ ಪಂಚಾಯತ್ ಇದು ಕೆಲಸ ಇರುತ್ತೆ, ಕಸ ಎಲ್ಲ ಇಳ ಬರೋದು, ಆರಿಸೋದು ನಮ್ಮದೆಲ್ಲ ಇರ್ತವೆ. ನಾವು ಒಂದ್ಸಲ ಸ್ಟಾಕ್ ಮಾಡ್ಕೊಳ್ತೀವಿ, ಒಂದು ದಿನಕ್ಕೆ ಆಗಲ್ಲ. ಅದು ಮಾರ್ನಿಂಗ್ ದಿವಸ ಮತ್ತೆಲ್ಲ ಅದು ಚೂಚೂರೆಲ್ಲ ಇರ್ತವೆ. ನಮ್ಮ ಗ್ರಾಮ ಪಂಚಾಯತಿಲಿ ಏನು ಬರುತ್ತೋ ಅದನ್ನೆಲ್ಲ ನಾವು ಸರಿ ಮಾಡ್ಕೊತ ಇರ್ಬೇಕು. ಕಸ ಗಿಸ ಎಲ್ಲ ಡಿವೈಡ್ ಡಿವೈಡ್ ಎಲ್ಲ ಇರ್ತವೆ.
ಕಸ ಕೊಡ್ಬೇಕಾದ್ರೆ ಯಾವ್ಯಾವ ರೀತಿಯಾದ ಕಸವನ್ನು ಜನರು ಕೊಡ್ತಾರೆ ಅಂತೀರ?
ಹಾಲು ಕೊಟ್ಟೆ ಮತ್ತು ಪ್ಲಾಸ್ಟಿಕ್ ಬಾಟ್ಲಿ, ಚಪ್ಪಲಿ ಪ್ರತಿಯೊಂದು ಕೊಡ್ತಾರೆ. ಎಲ್ಲ ಏನೇನು ಬೇಡ್ದಿದೆ ಎಲ್ಲ ಕೊಡ್ತಾರೆ. ಅದು ನಾವು ಏನಂತ ಹೇಳಕ್ಕೆ ಬರೋದಿಲ್ಲ. ಅದ್ರೊಳಗೆ ಒಂದು ಕವರ್ ಕಟ್ಕೊಡ್ತಾರೆ, ಅದ್ರೊಳಗೆ ಎಲ್ಲದೂ ಇರುತ್ತೆ. ಹಾಲು ಕವರ್ ಇರುತ್ತೆ. ನಮಗೆ ಬೇಕಾಗಿದ್ದು ನಾವು ತಗೊಳ್ತೀವಿ, ಬೇಡ್ದಿದ್ದು ನಾವು ಬರ್ನ್ ಮಾಡ್ತೀವಿ.
ಅದನ್ನ ಅವ್ರು ಕೊಡ್ತಾರಲ್ಲ, ನೀವು ಹೇಳಲ್ಲ ಇದನ್ನೆಲ್ಲ ಡಿವೈಡ್ ಮಾಡಿಕೊಡ್ಬೇಕು, ನಮಗೆ ಕಷ್ಟ ಆಗುತ್ತೆ ಅಂತ.
ಅದು ಹೇಳ್ತೀವಿ. ಕೆಲವ್ರಿಗೆ ಗೊತ್ತಿರಲ್ಲ ಪಾಪ, ಅವ್ರು ತಗೊಂಡೋಗಿ ಅಂತ ಕೊಡ್ತಾರೆ, ಮತ್ತು ಮಾತಾಡೋಕೆ ಬರೋದಿಲ್ಲ. ಊರ ಮನೆ ಒಳಗಡೆ ನಮಗೆ ತೋರಿಸ್ಕೊಟ್ರು ಅವ್ರು ಮಾಡೋದೇ ಇಲ್ಲ, ಮಾ ಒಂದೊಂದು ಟೈಮ್ ಮಾಡಿಕೊಡ್ತಾರೆ ಒಬ್ರು.
ತಾವು ಕಸ ವಿಲೇವಾರಿ ಮಾಡ್ತಿರಲ್ಲ, ಯಾವ ರೀತಿ ಜನರು ನಿಮಗೆ ಸ್ಪಂದಿಸಿದ್ರೆ ಈ ಸ್ವಚ್ಛ ಭಾರತ ಚೆನ್ನಾಗಾಗುತ್ತೆ ಅಂತ ತಾವು ಹೇಳ್ತಕ್ಕಂಥದ್ದು?
ಇನ್ನು ಗ್ರಾಮದ ಏನು ಗೊತ್ತಾ, ನಮಗೆ ವಾರ ತಿಂಗಳಿಗೆ ಏನಾದರೂ ಸ್ವಲ್ಪ ಅವ್ರದ್ದು ಬೆನಿಫಿಟ್ ಬಂದರೆ ನಮ್ಗೆ ಇಂಪ್ರೂವ್ಮೆಂಟಿಗೆ ಒಳ್ಳೇದಾಗತ್ತೆ. ಗ್ರಾಮ ಪಂಚಾಯತಿಯವರು ಎಲ್ಲರೂ ಪಾಪ ಅವರು ಆದಷ್ಟು ಇದು ಮಾಡ್ತಾರೆ. ಅಂದ್ ಅವ್ರು ನಮಗೆ ಟರ್ನ್ ಓವರ್ ಎಲ್ಲದಕ್ಕೂ ಆಗುತ್ತಲ್ಲ ಅಂತ ಒಂದು ಅವ್ರು ಏನಾದ್ರು ಒಂದೊಂದು ಇದು ಮಾಡಿದರೆ ನಾವು ಬಾಕ್ಸ್ ಕೊಡ್ತೀವಿ, ಬುಟ್ಟಿ ಕೊಡ್ತೀವಿ. ಬುಟ್ಟಿ ಕೊಟ್ಟರೆ ನಾವು ಇನ್ನೂ ಏನೂ ಮಾಡಲಿಲ್ಲ. ಅದು ಒಂದು ಏನಾದ್ರು ಬಲ್ಲ ಮನ್ ಮನೆಯವ್ರು ಏನಾದ್ರು ನಮ್ಮ ಇದಂತ ಅವ್ರ ಹಿತಾಸಕ್ತಿ ನಮಗೆ ಬಂದುಬಿಟ್ರೆ ನಮ್ಗಿನ್ನೂ ಸ್ವಚ್ಛ ಭಾರತ ಇನ್ನೂ ದೊಡ್ಡದಾಗಿ ಹೋಗುತ್ತೆ.
ಒಳ್ಳೆಯದು ಚಂದ್ರಶೇಖರ್, ನಮಸ್ಕಾರ.
Thank you thank you sir.
Kodur ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾದಂತಹ ನಾಗರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಒಂದು ಸ್ವಚ್ಛ ಭಾರತ ಅಭಿಯಾನ ಯೋಜನೆಯಲ್ಲಿ ಈ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಯಾವ ರೀತಿಯಾದ ಕೆಲಸಗಳು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಅಂತ. ಕೋಡೂರಿನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಕಳೆದ ಒಂದು ವರ್ಷ ಏಳು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ಸರ್, ಇದು ಸ್ವಚ್ಛ ಭಾರತ್ ಮಿಷನ್ ಆರಂಭವಾಗುವಂಥದ್ದು ಪ್ರಾರಂಭದಲ್ಲಿ ನಾನು ಕೋಡೂರಿಗೆ ಬಂದಾಗ ಅದು ನಿಯಮಿತವಾಗಿ ಒಂದು ಸಂಗ್ರಹಣಾ ವ್ಯವಸ್ಥೆ ಇರಲಿಲ್ಲ. ನಾವು ಬಂದ ತಕ್ಷಣ ಮೆಂಬರ್ಗಳೆಲ್ಲ ಒಂದು ಮೀಟಿಂಗನ್ನು ಸೇರಿಸ್ಬಿಟ್ಟು ಇದನ್ನು ವ್ಯವಸ್ಥಿತವಾಗಿ ಮಾಡಬೇಕು. ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇದು. ಇದನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡದೇ ಇದ್ದರೆ ಬರೋ ದಿನಗಳಲ್ಲಿ ಗ್ರಾಮ ಪಂಚಾಯತಿಗೆ ಕಸ ನಿರ್ವಹಣೆ ದೊಡ್ಡ ಸಮಸ್ಯೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಮೆಂಬರ್ನೆಲ್ಲ ಸೇರಿಸ್ಬಿಟ್ಟು ಒಂದು ಸಭೆಯನ್ನು ಕರೆದು ಅವ್ರನ್ನೆಲ್ಲ ಒಂದು ಅಧ್ಯಯನ ಪ್ರವಾಸಕ್ಕೋಸ್ಕರ ಕರಾವಳಿ ಭಾಗ ಕರ್ಕೊಂಡೋಗಿದ್ದೆ. ಕುಂದಾಪುರದ ಒಣಸೆ ಅಂತ, ಆಮೇಲೆ ಹೆಬ್ರಿ, ಆಮೇಲೆ ಕಾರ್ಕಳದ ನಿಟ್ಟೆ, ಈ ಮೂರು ಸ್ಥಳಗಳಿಗೆ ನಾವು ಭೇಟಿಯನ್ನು ಕೊಟ್ವಿ. ಎಲ್ಲ ಮೆಂಬರ್ನ ಕರ್ಕೊಂಡೋದೆ. ಹೆಬ್ರಿಯಲ್ಲಿ ಭೇಟಿ ಕೊಟ್ಟಾಗ ಪ್ರಾರಂಭದಲ್ಲಿ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸಿದ್ರು, ಈಗೆಲ್ಲ ಹೇಗೆ ಅದು ನಿರ್ವಹಣೆ ಆಗ್ತಾ ಇದೆ ಎಂಬುದನ್ನು ಅಲ್ಲಿನ ಸ್ಥಳೀಯ ಪಂಚಾಯತ್ ಮೆಂಬರಿಂದನೇ ಇವರಿಗೆ ಮನವರಿಕೆ ಮಾಡಿಕೊಟ್ಟೆ. ಜೊತೆಗೆ ಅಲ್ಲಿನ ಅಭಿವೃದ್ಧಿ ಅಧಿಕಾರಿಗಳು, ಜೊತೆಗೆ ಅಲ್ಲಿನ ಕಾರ್ಯನಿರ್ವಹಣಾಧಿಕಾರಿಗಳು ಬಂದು ಕೂಡ ಸ್ಥಳ ಭೇಟಿ ಮಾಡಿ ಇವರಿಗೆ ಆ ಘಟಕದ ಸಂಪೂರ್ಣ ಚಿತ್ರವನ್ನು ವಿವರಿಸಿದ್ರು. ಕಸ ಹೇಗೆ ಸಂಗ್ರಹಣೆ ಆಗ್ತದೆ, ಯಾವ ರೀತಿ ಅದರ ವಿಂಗಡಣೆ ಮಾಡಬೇಕು, ಇದಕ್ಕೆ ಪರಿಹಾರ ಏನು ಎಲ್ಲದನ್ನು ಸವಿವರವಾಗಿ ತಿಳಿಸ್ಕೊಟ್ರು.
ಈ ಅಧ್ಯಯನ ಪ್ರವಾಸದ ನಂತರ ನಾವು ಕಾರ್ಕಳದ ನಿಟ್ಟೆ ಅಂತ ಒಂದಿದೆ, ಅಲ್ಲಿ ಬೃಹತ್ ಘಟಕ ಇದೆ, ಬೃಹತ್ ಪ್ರಮಾಣದಲ್ಲಿ ರಾಜ್ಯ ಮಟ್ಟದಲ್ಲಿ ಇದೆ ಅದು. ಅಲ್ಲಿ ಕೂಡ ಭೇಟಿ ಕೊಟ್ಟಾಗ ಈ ಒಣ ಕಸವನ್ನು ಯಾವ ರೀತಿಯಲ್ಲಿ ವಿಂಗಡಣೆ ಮಾಡಿ ಮಿಷಿನರಿಯನ್ನು ಬಳಸ್ಕೊಂಡು ಅದನ್ನು ಹೇಗೆ ಉಪಯೋಗಿಸ್ತಾರೆ ಅಂತ, ಬೇಲಿಂಗ್ಗಳ ಬೇಲಿಂಗ್ ದೊಡ್ಡ ದೊಡ್ಡ ಬೇಲಿಂಗ್ ಮಿಷಿನ್ಗಳಿದ್ದಾವೆ. ಈ ಕನ್ವೇಯರ್ ಬೆಲ್ಟ್ನಲ್ಲಿ ಎಲ್ಲ ಕಸಗಳು ಡಿವೈಡ್ ಆಗಿ ಹೋಗುತ್ತೆ. ಆ ಡಿವೈಡ್ ಆದ ಕಸಗಳನ್ನು ದೊಡ್ಡ ದೊಡ್ಡ ಬೇಲಿಂಗ್ ಮಿಷಿನ್ ಮೂಲಕ ಪ್ರೆಸ್ಸಿಂಗ್ ಮಾಡಿ ಅದನ್ನು ಟಾರ್ ರಸ್ತೆ, ಇತರ ಲ್ಯಾಂಡ್ ಫಿಲ್ಲಿಂಗ್ಗಳಿಗೆ ಅದನ್ನು ಬಳಸುವಂಥ ಯೋ ಯೋಜನೆಗಳು ಅಲ್ಲಿ ನಡೀತಾ ಇದೆ. ಇದನ್ನು ಇವರಿಗೆ ತೋರಿಸಿದಾಗ ಎಲ್ಲ ಸದಸ್ಯರು ಬಹಳ ಆಸಕ್ತಿಯನ್ನು ವಹಿಸಿಕೊಟ್ಟು, ಇಲ್ಲ ಸರ್ ನಾವು ಅದನ್ನು ವಾರದಲ್ಲಿ ನಿಯಮಿತವಾಗಿ ಮಾಡಬೇಕು ಅಂತ. ಈ ನಿಟ್ಟಿನಲ್ಲಿ ಈ ಹಿಂದೆ ಕೂಡ ಕೊಡದಿ ಸಂಜೀವಿನಿ ಒಕ್ಕೂಟ ಅಂತ ಕೊಡೂರು ಗ್ರಾಮ ಪಂಚಾಯತಿಯಲ್ಲಿದೆ ಮಹಿಳಾ ಒಕ್ಕೂಟ, ಅದರ ಜೊತೆಗೆ ನಮ್ದು ಒಪ್ಪಂದ ಆಗಿದೆ, ಪ್ರತಿ ವರ್ಷ ಕೂಡ ಒಪ್ಪಂದ ಮಾಡ್ಕೊಳ್ತಾ ಇದ್ದೀವಿ. ಇವರೊಟ್ಟಿಗೆ ಒಪ್ಪಂದವನ್ನು ಮಾಡಿಕೊಂಡು ವಾಹನ ಚಾಲಕರು, ಮಹಿಳಾ ವಾಹನ ಚಾಲಕರು ಮತ್ತೆ ಕಸ ಸಂಗ್ರಹಣೆ ಮತ್ತೆ ವಿಂಗಡಣೆ ಮಾಡಲಿಕ್ಕೆ ಸಿಬ್ಬಂದಿಗಳನ್ನ ನೇಮಕ ಮಾಡ್ಕೊಂಡಿದ್ದೀವಿ. ವಾರದಲ್ಲಿ ಕಡ್ಡಾಯವಾಗಿ ಸೋಮವಾರ, ಅಧ್ಯಕ್ಷರಾಗಲೇ ಹೇಳಿದಾಗೆ ಸೋಮವಾರ ಮತ್ತೆ ಶುಕ್ರವಾರ ನಮ್ಮ ಕಸದ ವಾಹನ ಮುಖ್ಯವಾಗಿ ಕೋಡೂರು ಪೇಟೆಯಲ್ಲಿ, ಕೋಡೂರಿಂದ ಗೌಡಕೊಪ್ಪದಿಂದ ಶುರುವಾಗುತ್ತೆ. ಗೌಡಕೊಪ್ಪ, ಅಮ್ಮನ ಘಟ್ಟ ರಸ್ತೆ, ಸಿದ್ಧಗಿರಿ ರಸ್ತೆ, ಹಳೆಕೋಟೆ, ಇಂದಿರಾ ಕಾಲೋನಿ, ಕೀಳಂಬಿ ರಸ್ತೆ, ಶಾಂತಪುರ, ಎಳಗಲ್ಲು, ಹಾಗೆ ಮೊರಾರ್ಜಿ ಶಾಲೆ, ಇಷ್ಟು ಸ್ಥಳಗಳನ್ನು ವಾರದಲ್ಲಿ ಕಡ್ಡಾಯವಾಗಿ ನಮ್ಮ ಕಸದ ವಾಹನ ಭೇಟಿ ಮಾಡಿಬಿಟ್ಟು ಸುಮಾರು ನಮಗೆ ಇನ್ನೂರೈವತ್ತರಿಂದ ಮುನ್ನೂರು ಮನೆಗಳು ಸಿಗ್ತವೆ ಪೇಟೆ ಭಾಗದಲ್ಲಿ. ಅಷ್ಟು ಮನೆಗಳಿಂದ ಒಣ ಕಸವನ್ನು ಸಂಗ್ರಹಿಸುವಂಥ ಕಾರ್ಯ ಸದ್ಯಕ್ಕೆ ನಡೀತಾ ಇದೆ. ಜೊತೆಗೆ ಹಿಂದೆ ನಾವು ಸ್ವಚ್ಛ ಭಾರತ್ ಮಿಷನ್ ಆರಂಭವಾದ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಬಕೆಟ್ಗಳನ್ನು ಕೊಟ್ಟಿದ್ವಿ. ಸುಮಾರು ಇಪ್ಪತ್ತು ಇಪ್ಪತ್ತೈದು ಲೀಟರ್ದು ಎರಡು ಬಕೆಟನ್ನು ಕೊಟ್ಟರು ಕೂಡ ಈ ಸಂಗ್ರಹಣಾ ಪ್ರಮಾಣ ಜಾಸ್ತಿ ಆಗಿರೋದ್ರಿಂದ ಬಕೆಟ್ಗಳು ಸಾಕಾಗ್ತಿರ್ಲಿಲ್ಲ ಅವರಿಗೆ. ಹಾಗಾಗಿ ನಾವು ಮತ್ತೆ ನಮ್ಮ ಅಧ್ಯಕ್ಷರು ಈ ಭಾಗದ ಸದಸ್ಯರನ್ನ ಆಲೋಚನೆ ಮಾಡಿ ನಾವು ಎರಡು ಪ್ಲಾಸ್ಟಿಕ್ ಚೀಲಗಳನ್ನು ಕೊಟ್ಟಿದ್ದೇವೆ. ಪಂಚಾಯತಿ ಹೆಸರು ಹಾಕ್ಬಿಟ್ಟು ದೊಡ್ಡ ಸೈಜಿನ ಪ್ಲಾಸ್ಟಿಕ್ ಚೀಲಗಳನ್ನು ಕೊಟ್ಟಿದ್ದೇವೆ. ಅವ್ರು ಒಣ ಕಸವನ್ನು ಅದರಲ್ಲಿ ತುಂಬಿಟ್ರೆ ನಮ್ಮವ್ರು ಬಂದು ವಾರದಲ್ಲಿ ಎರಡು ದಿನ ಅದನ್ನ ತಗೊಂಡು ಹೋಗ್ತಾ ಇದ್ದಾರೆ. ಮುಖ್ಯವಾಗಿ ನಾನು ಗಮನಿಸಿದ್ದೇನು ಅಂದ್ರೆ, ಈ ಚೀಲಗಳನ್ನ ಕೊಡೋದ್ರಿಂದ ಅವರು ನಿಯಮಿತವಾಗಿ ಅದನ್ನ ಕಸ ಸಂಗ್ರಹಣೆ ಮಾಡಿ ಇಟ್ಕೊಳ್ಳಿಕ್ಕೆ ಸುಲಭ ಆಗುತ್ತೆ. ಈ ಬಕೆಟ್ಗಳಲ್ಲಿ ಅದು ಸಾಧ್ಯ ಆಗ್ತಾ ಇರಲಿಲ್ಲ ಅವರಿಗೆ. ಜೊತೆಗೆ ಕೋಡೂರು ಪೇಟೆಯ ಅಂಗಡಿ ಹೋಟೆಲ್ಗಳಿಗೆ ದೊಡ್ಡ ಸೈಜಿನ ಬಕೆಟ್ಗಳನ್ನು ಕೊಟ್ಟಿದ್ದೀವಿ ಈಗಾಗಲೇ. ಅದರಲ್ಲೂ ಕೂಡ ಅವರು ಒಣ ಕಸವನ್ನು ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಸಮಸ್ಯೆಗಳಂತ ನಾವು ಹೇಳಕ್ ಬಂದ್ರೆ, ಜನಗಳಿಗೆ ನಾವೆಷ್ಟೇ ತಿಳುವಳಿಕೆ ಅರಿವನ್ನು ಮೂಡಿಸಿದ್ರು ಕೂಡ ಈ ಒಣ ಕಸ ಮತ್ತೆ ಹಸಿ ಕಸ ಯಾವ ರೀತಿಯಲ್ಲಿ ವಿಂಗಡಣೆ ಮಾಡಿ ಕೊಡಬೇಕು ಅಂತ ತಿಳುವಳಿಕೆಯನ್ನು ಕೊಟ್ಟರು ಕೂಡ ಸಾಧಾರಣವಾಗಿ ಜನ ಅದನ್ನು ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ. ಅದು ನಮ್ಮ ಇರುವಂತಹ ಪ್ರಾಯೋಗಿಕವಾಗಿರುವಂತಹ ಸಮಸ್ಯೆ. ನಮ್ಮ ಕಸ ವಿಂಗಡಣೆ ಮಾಡುವಂತಹ ಸಿಬ್ಬಂದಿಗಳಿಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ಪ್ರತಿ ತಿಂಗಳ ಮೊದಲ ಶನಿವಾರ, ಮೊನ್ನೆ ಸರ್ಕಾರದ ಆದೇಶ ಇದೆ ಸ್ವಚ್ಛ ಶನಿವಾರವನ್ನಾಗಿ ಆಚರಣೆ ಮಾಡಬೇಕು ಅಂತ. ಈ ನಿಟ್ಟಿನಲ್ಲಿ ಹೋದ ವರ್ಷ ಕೂಡ ನಾವು ಪ್ರತಿ ತಿಂಗಳ ಮೊದಲ ಶನಿವಾರನ ಆಚರಣೆ ಮಾಡ್ತಾ ಇದ್ವಿ, ಸ್ವಚ್ಛ ಶನಿವಾರ ಅಂತ ಹೇಳ್ಬಿಟ್ಟು. ಹಾಗೆ ಈ ವರ್ಷ ಕೂಡ ನಂಗೆ ಬಹಳ ಸಂತೋಷ ಆಗುವಂಥದ್ದು, ಗೋಡೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಕೋಡೂರು ಭಾಗದ ಸದಸ್ಯರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ನಾವು ಯಾವುದೇ ಕೆಲಸವನ್ನ ಮಾಡೋಣ ಅಂತ ಆಲೋಚನೆ ಮಾಡಿ ನಮ್ಮ ಆಲೋಚನೆಗಳನ್ನ ಅವ್ರ ಹತ್ರ ಹೇಳ್ಕೊಂಡ ಕೂಡ ಇಲ್ಲ ಅಂತ ಯಾವ ಕಾರಣಕ್ಕೂ ಹೇಳಿಲ್ಲ. ಸ್ವಚ್ಛತೆ ವಿಚಾರದಲ್ಲಿ ಇಡೀ ಕೋಡೂರು ಗ್ರಾಮ ಪಂಚಾಯಿತಿಯ ಒಂದು ನಮ್ಮ ಆಡಳಿತ ವರ್ಗ ಏನಿದೆ, ಜೊತೆಗೆ ಚುನಾಯಿತ ಪ್ರತಿನಿಧಿಗಳ ಎಲ್ಲ ಸಹಕಾರ ಸಂಪೂರ್ಣವಾಗಿದೆ. ಎಲ್ಲರೂ ಕೂಡ ಪ್ರತಿ ದಿನ ನಮ್ಮ ಜೊತೆಗೆ ಕಸದ ನಿರ್ವಹಣೆ ಬಗ್ಗೆನೇ ಚರ್ಚೆ ಮಾಡ್ತಾರೆ. ಈಗ ಪ್ರತಿ ತಿಂಗಳ ಮೊದಲ ಶನಿವಾರ ನಾವೇನ್ ಮಾಡ್ತೀವಿ, ಸುಮಾರು ಆರು ಗಂಟೆಯಿಂದ ಆರೂವರೆಗೆ ನಾವು ಎಲ್ಲಾ ಪಂಚಾಯತಿ ಸಿಬ್ಬಂದಿ, ನಮ್ಮೆಲ್ಲ ಹದಿಮೂರು ಜನ ಸದಸ್ಯರು, ಮಹಿಳಾ ಒಕ್ಕೂಟದವರು ಸೇರ್ಬಿಟ್ಟು ವಿಜುವಲ್ ಕ್ಲಿಯರೆನ್ಸ್ ಅಂತ ಪಾಕ್ಷಿಕ ಏನು ರಸ್ತೆ ಬದಿ ಎರಡೂ ಬದಿ ಏನು ಕಾಣುತ್ತೆ ನಮಗೆ ಹೋಗುವಾಗ ಕಸ ಬಿದ್ದಿರೋದು, ಈಗ ಪ್ರವಾಸಿಗರು ಹೋಗುವಾಗ ಹಾಕಿರ್ಬೋದು, ಬೇರೆ ವಾಹನ ಚಾಲಕರು ಹಾಕಿರ್ಬೋದು, ಪ್ಲಾಸ್ಟಿಕ್ ಬಾಟಲ್ಗಳು, ಕವರ್ಗಳನ್ನು ರಸ್ತೆ ಬದಿಗೆ ಹಾಕಿರ್ತಾರೆ. ಇದನ್ನ ಪ್ರತಿ ತಿಂಗಳ ಮೊದಲ ಶನಿವಾರ ಕಡ್ಡಾಯವಾಗಿ ನಾವೇನು ಮಾಡ್ತಾ ಇದ್ದೀವಿ, ಸಂಗ್ರಹಣೆ ಮಾಡಿಬಿಟ್ಟು ಅದನ್ನ ನಮ್ಮ ಕಸ ಘಟಕಕ್ಕೆ ಸಾಗಿಸ್ತಾ ಇದ್ದೀವಿ. ಅದೇ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ, ಎಲ್ಲ ಅಂಗಡಿಗಳಿಗೆ ಭೇಟಿ ಕೊಟ್ಟು ಅಂಗಡಿ ಮುಂಗಟ್ಟುಗಳು ಹೇಗಿದೆ ಅಂತ, ಅಂಗಡಿ ಮುಂಗಟ್ಟುಗಳು ಯಾರೇ ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ಳದೆ ಆದ್ರೆ ಅವರಿಗೆ ಕೂಡಲೇ ನೋಟಿಸನ್ನು ಕೊಟ್ಟು ಅವರಿಗೆ ತಿಳುವಳಿಕೆ ಹೇಳಿ, ಇಲ್ಲ ನಿಮ್ಮ ಲೈಸೆನ್ಸ್ನ ರದ್ದು ಮಾಡಲಿಕ್ಕೆ ನಾವು ಕ್ರಮ ವಹಿಸ್ತೀವಿ ಅಂತ ತಿಳುವಳಿಕೆ ಹೇಳಿಬಿಟ್ಟು ಆ ಅಂಗಡಿ ಮುಂಗಟ್ಟನ್ನು ಅತ್ಯಂತ ಸ್ವಚ್ಛವಾಗಿ ಇಟ್ಕೊಳ್ಳಿಕ್ಕೆ ತಿಳಿಸ್ತಾ, ಜೊತೆಗೆ ಅಲ್ಲಿ ಬರುವಂಥ ಗ್ರಾಹಕರಿಗೆ ಕಡ್ಡಾಯವಾಗಿ ಅವರು ತಿಂದು ಬಿಸಾಕಿದಂಥ ಪ್ಲಾಸ್ಟಿಕ್ ಕವರ್ಗಳನ್ನು ನಿಯಮಿತವಾಗಿ ನಮ್ಮ ಕಸದ ಚೀಲ ಏನಿದೆ ಅಲ್ಲೇ ಹಾಕಬೇಕು ಅಂತ ನೀವು ಅವ್ರಿಗೆ ಮನವರಿಕೆ ಮಾಡಬೇಕು ಅಂತ ಹೇಳಿಬಿಟ್ಟು ಅವರಿಗೆ ತಿಳುವಳಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ. ನಮ್ದು ಏನೇ ಆಲೋಚನೆಗಳಿದ್ರೂ ಕೂಡ, ಹೊಸ ಆಲೋಚನೆಗಳೇನಿದ್ರು ಕೂಡ ನಮ್ಮ ಸಭೆಯಲ್ಲಿ ಅದನ್ನು ಪ್ರಸ್ತುತಪಡಿಸಿದಾಗ ಎಲ್ಲ ಸದಸ್ಯರು ಒಮ್ಮತದಿಂದ ಅದನ್ನು ಒಪ್ಪಿಗೆ ಕೊಡ್ತಾರೆ. ಯಾರೊಬ್ಬರು ಕೂಡ ಅದರ ವಿರೋಧ ಇಲ್ಲ. ಸ್ವಚ್ಛತೆಯ ವಿಚಾರಕ್ಕಾಗಿರ್ಬೋದು, ಅಭಿವೃದ್ಧಿ ವಿಚಾರಕ್ಕಾಗಿರ್ಬೋದು. ಈಗಲಾಗ ಕಸ ಸಂಗ್ರಹಣೆ ಒಂದಾಯಿತು. ಬರೋ ದಿನಗಳಲ್ಲಿ ನಾವು ಅಧ್ಯಯನ ಪ್ರವಾಸವನ್ನು ಮಾಡ್ತಾ ಇದ್ದೀವಿ. ಮಂಗಳೂರಿನ ರಾಮಕೃಷ್ಣ ಮಿಷನ್ ಅಂತಿದೆ, ಅಲ್ಲಿ ಮಿಯಾವಾಕಿ ಫಾರೆಸ್ಟ್ ಅಂತ ಅತ್ಯಂತ ವೇಗವಾಗಿ ಬೆಳೆಯುವಂತಹ ಕಾಡನ್ನು ಬೆಳೆಸುವಂಥ ಒಂದು ವಿಧಾನ ಇದೆ. ಅದನ್ನು ಕೂಡ ಅಧ್ಯಯನ ಪ್ರವಾಸಕ್ಕೋಸ್ಕರ ಆಯ್ಕೆ ಮಾಡಿಕೊಂಡು ನನ್ನ ಆಲೋಚನೆಯನ್ನು ನಮ್ಮ ಅಧ್ಯಕ್ಷರಿಗೆ, ಮೆಂಬರಿಗೆ ತಿಳಿಸಿದಾಗ ಅವರು ಕೂಡ ಸಂತೋಷದಿಂದ ಒಪ್ಕೊಂಡಿದ್ದಾರೆ. ಈ ತಿಂಗಳು ರಾಮಕೃಷ್ಣ ಆಶ್ರಮಕ್ಕೆ ಭೇಟಿ ಕೊಡ್ತಾ ಇದ್ದೀವಿ. ಜೊತೆಗೆ ಸ್ಥಳೀಯ ಪಾರಂಪರಿಕ ಸಸ್ಯಗಳೇನಿದೆ ಅದನ್ನು ನಾವು ಕಾಪಾಡಿಕೊಂಡು ಒಂದು ಒಳ್ಳೆಯ ಔಷಧಿ ವನವನ್ನು ಮಾಡುವಂಥ ಪ್ರಯತ್ನಗಳು ಕೂಡ ಕೋಡೂರು ಭಾಗದಲ್ಲಿ ನಮ್ಮನ್ಯ ಜಯಪ್ರಕಾಶ್ ಶೆಟ್ಟರ ನೇತೃತ್ವದಲ್ಲಿ ಕೋಡೂರು ಆಸ್ಪತ್ರೆಯ ಮುಂಭಾಗದಲ್ಲಿ ಒಂದು ಸಸ್ಯ ಉದ್ಯಾನವನ ಇದೆ, ಔಷಧಿ ಉದ್ಯಾನವನ. ಅದು ಕೂಡ ನಾವು ಉದ್ಯೋಗ ಖಾತ್ರಿ ಯೋಜನೆಯಿಂದ ಸಂಪೂರ್ಣವಾಗಿ ಅದರ ನಿರ್ವಹಣೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಗೇಟ್ ಇರ್ಬೋದು, ಇಂಟರ್ಲಾಕ್ ವ್ಯವಸ್ಥೆ ಇರ್ಬೋದು, ಎಲ್ಲದನ್ನು ಕೂಡ ಮಾಡ್ತಾ ಇದ್ದೇವೆ. ಬರುವ ದಿನಗಳಲ್ಲಿ ಕೋಡೂರು ಗ್ರಾಮ ಪಂಚಾಯತಿನ ಒಂದು ಸ್ವಚ್ಛ ಸುಂದರ ಜೊತೆಗೆ ಸಂಪೂರ್ಣ ಅಭಿವೃದ್ಧಿ ಹೊಂದಿದ ಮತ್ತು ಎಲ್ಲ ರೀತಿಯ ಮೂಲ ಸೌಕರ್ಯಗಳನ್ನು ಹೊಂದಿರುವಂತಹ ಪರಿಪೂರ್ಣ ಗ್ರಾಮಗಳನ್ನಾಗಿ ಮಾಡಬೇಕು ಅನ್ನೋದು ಗ್ರಾಮ ಪಂಚಾಯತಿಯ ಒಂದು ಉದ್ದೇಶ ಇದೆ. ಇಲ್ಲಿರುವಂತಹ ಎಲ್ಲ ಶಾಲೆಗಳಿಗೆ, ಮುಖ್ಯವಾಗಿ ಕೋಡೂರು ಗ್ರಾಮ ಪಂಚಾಯತಿಯಲ್ಲಿ ಒಟ್ಟು ಹದಿನಾರು ಶಾಲೆಗಳು ಬರ್ತವೆ. ಎಲ್ಲ ಶಾಲೆಗಳಲ್ಲೂ ಕೂಡ ನಾವು ಅವರು ಕುಡಿಯುವ ನೀರಿನ ಮೂಲಭೂತ ವ್ಯವಸ್ಥೆನೇ ಅತ್ಯಂತ ಸಮರ್ಪಕವಾಗಿ ಮಾಡಿದ್ದೇವೆ. ಯಾವುದೊಂದು ಶಾಲೆ ಕೂಡ ಕುಡಿಯುವ ನೀರಿನ ವ್ಯವಸ್ಥೆ ತೊಂದರೆ ಆಗುವಂಥದ್ದು ವ್ಯವಸ್ಥೆ ಇಲ್ಲ. ಯಾವ ಶಾಲೆಗೆ ನೀರಿನ ಸಂಗ್ರಾಹಕ ಇಲ್ಲ, ಸಿಂಟೆಕ್ಸ್ ನಾವು ಈ ಬಾರಿ ವಿತರಣೆ ಮಾಡಿದ್ದೇವೆ. ಶೌಚಾಲಯ ಸಮಸ್ಯೆ ಇದ್ದರೆ ಪ್ರತಿ ವರ್ಷ ನಮ್ಮ ಮೆಂಬರ್ಗಳು ತಮ್ಮಲ್ಲಿರುವ ಅನುದಾನ ಬಳಸಿಕೊಂಡು ಪ್ರತಿ ಶಾಲೆಗೆ ಕನಿಷ್ಠ ಒಂದು ಲಕ್ಷ ಮೌಲ್ಯದ ಶೌಚಾಲಯಗಳನ್ನು ದುರಸ್ತಿ ಮಾಡುವಂಥ ಅಥವಾ ಹೊಸದಾಗಿ ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡಿಕೊಡ್ತಾ ಇದ್ದಾರೆ. ಕೋಡೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಟ್ಟು ಎಂಟು ಗ್ರಾಮ ಇದೆ. ಎಂಟು ಗ್ರಾಮಕ್ಕೂ ಕೂಡ ಸ್ಮಶಾನಗಳು ಮಂಜೂರಾಗಿದೆ. ಈಗಾಗಲೇ ಮಂಜೂರಾಗಿ ನಮಗೆ ಅದರ ಆದೇಶ ಪ್ರತಿ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಲಭಿಸಿದೆ. ಈ ಎಲ್ಲ ಸ್ಮಶಾನ ಜಾಗಕ್ಕೂ ಕೂಡ ಗ್ರಾಮ ಪಂಚಾಯತಿ ವತಿಯಿಂದ ನಾವು ಟ್ರಂಚನ್ನು, ಅದರ ಸುತ್ತ ಆವರಣವನ್ನು ನಿರ್ಮಾಣ ಮಾಡಿಬಿಟ್ಟು ಅದನ್ನು ಗ್ರಾಮ ಪಂಚಾಯತಿ ಸದ್ಬಳಕೆ ಮಾಡಿಕೊಳ್ಬೇಕು ಅನ್ನೋ ಕಲ್ಪನೆ ಕೂಡ ಇದೆ. ಈ ನಿಟ್ಟಿನಲ್ಲಿ ಕೋಡೂರು ಗ್ರಾಮ ಪಂಚಾಯತಿ ಒಂದು ಆದರ್ಶ ಗ್ರಾಮವನ್ನಾಗಿ ಮಾಡಬೇಕು ನಮ್ಮದು ಒಂದು ಕಲ್ಪನೆ ಇದೆ. ಅದಕ್ಕೆ ನಮ್ಮ ಚುನಾಯಿತ ಜನಪ್ರತಿನಿಧಿಗಳು ಇರುವಂತಹ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು ನಮಗೆ ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ. ಹಾಗೂ ಕೋಡೂರು ವಾರ್ಡ್ನ ಕ್ರಿಯಾಶೀಲ ಮೆಂಬರ್ ಆಗಿರುವಂಥ ಜಯಪ್ರಕಾಶ್ ಶೆಟ್ಟರು ನಮಗೆ ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ. ಹೀಗಾಗಿ ಕೋಡೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿಯ ಕಡೆಗೆ ಸಾಗ್ತಾ ಇದೆ. ಉಳಿದಂಗೆ ಗ್ರಾಮ ಪಂಚಾಯತಿಯ ತೆರಿಗೆ ವಸೂಲಿಯಲ್ಲಿ ನಾವು ಒಳ್ಳೆ ಸ್ಥಾನದಲ್ಲಿದ್ದೀವಿ. ಉದ್ಯೋಗ ಖಾತ್ರಿ ಮಾನವ ದಿನಗಳಲ್ಲಿ ತಾಲೂಕಿನಲ್ಲಿ ಮೊದಲ ಸ್ಥಾನದಲ್ಲಿದ್ದೀವಿ. ಹಾಗೆ ಇತರ ಎಲ್ಲ ಯೋಜನೆಗಳಲ್ಲಿ ಕೋಡೂರು ಗ್ರಾಮ ಪಂಚಾಯತಿ ಒಳ್ಳೆಯ ಸ್ಥಾನದಲ್ಲಿದೆ. ಒಟ್ಟಾರೆ ಜಿಲ್ಲೆಗೆ ಪ್ರಗತಿ ಹೋಲಿಕೆ ಮಾಡಿಕೊಂಡ್ರೆ ಕೋಡೂರು ಗ್ರಾಮ ಪಂಚಾಯತಿ ಉತ್ತಮ ಸ್ಥಾನದಲ್ಲಿದೆ. ಇದು ಯಾವುದೇ ಅಧಿಕಾರಿ ವರ್ಗದ ಹೆಗ್ಗಳಿಕೆ ಅಲ್ಲ, ಖಂಡಿತ ಜನಪ್ರತಿನಿಧಿಗಳ ಸಹಕಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಷ್ಟು ಕೋಡೂರು ಗ್ರಾಮ ಪಂಚಾಯತಿಯ ಒಂದು ವಿಚಾರ ಆಗಿದೆ.
ಧನ್ಯವಾದಗಳು ಸರ್.
ಧನ್ಯವಾದಗಳು.
ಕೇಳುಗರೆ, ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕಿನ ಕೋಡೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛ ಭಾರತ ಆಂದೋಲನ ಹೇಗೆ ಅನುಷ್ಠಾನವಾಗಿದೆ ಎನ್ನುವ ಮಾಹಿತಿಯನ್ನ ತಿಳ್ಕೊಂಡ್ರಲ್ಲ. ಮುಂದಿನ ವಾರ ಮತ್ತೊಂದು ಗ್ರಾಮ ಪಂಚಾಯಿತಿಯ ಮಾಹಿತಿಯನ್ನ ಕೇಳೋಣ. ಇದುವರೆಗೆ ಸ್ವಚ್ಛತೆಯೆಡೆಗೆ ನಮ್ಮ ನಡೆ ಸ್ವಚ್ಛ ಭಾರತ ಮಿಷನ್ ಕುರಿತ ವಿಶೇಷ ಕಾರ್ಯಕ್ರಮವನ್ನು ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಪಂಚಾಯತ್ ಶಿವಮೊಗ್ಗ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.